ನನ್ನ ರಿಯಲ್ ಲೈಫ್ನಲ್ಲಿ ಆಗಿರೋ ಘಟನೆ, ನನ್ನ ವೈಫ್ಗೆ ಮಿಕ್ಸಿಯ ಬ್ಲೇಡ್ ಹೊಡೆದ್ಬಿಟ್ಟಿತ್ತು. ಈ ಬೆರಳಿಗೆ ಸುತ್ತಲೂ ಸುರುಳಿ ಆಕಾರದ ಗಾಯ ಆಗಿತ್ತು.
ಫಿಂಗರ್ ಟಿಪ್ಪಲ್ಲಿ the flow of blood is very fast.
ನಿಮ್ಮ ಟ್ರೀಟ್ಮೆಂಟ್ ಮುಗಿಯುವಷ್ಟರಲ್ಲಿ ಅದು ನಾರ್ಮಲ್ಸಿಗೆ ಬಂತು. ನಮ್ಮ ಮನೆಯ ವೈಯಕ್ತಿಕ ಸ್ಟೋರಿ ಹೇಳೋಕ್ಕೆ ಕಾರ್ಯಕ್ರಮ ನಾವು ಮಾಡಿದ್ದಲ್ಲ. ಬೆರಳೆ ಕಟ್ಟಾಗ್ಬಿಟ್ಟಿದೆ ಅಥವಾ ಕೈನೇ ಕಟ್ಟಾಗ್ಬಿಟ್ಟಿದೆ ಅಂಥ ಟೈಮ್ನಲ್ಲಿ ಅದನ್ನು ಜೋಡಿಸಿ, ಕಂಪ್ಲೀಟಾಗಿ ಜೋಡಿಸಿ ಸರಿ ಮಾಡೋ ಪ್ರಕ್ರಿಯೆ ಇದೆಯಾ?
ಕೈ ಬೆರಳು ಪೂರ್ತಿ ಆದ್ರೂ ಕಟ್ಟಾದ್ರೂ ಕೂಡ ನಾವು ಮೈಕ್ರೋ ಸರ್ಜರಿ ಮೂಲಕ ಅದನ್ನ ಮತ್ತೆ ಮರುಜೋಡಣೆ ಮಾಡ್ಬೋದು. ಕಾಲಿನ ಎರಡನೇ ಬೆರಳನ್ನ ತೆಗೆದ್ಬಿಟ್ಟು ಕೈಗೆ ಫಿಕ್ಸ್ ಮಾಡ್ತೀವಿ.
ಹೆಬ್ಬೆರಳಿನ ಮಹತ್ವ ಎಷ್ಟು ಅಂತ?
ಈ ಬೆರಳು ತಮ್ ಈ ಪೊಸಿಷನಿಂದ ಈ ಪೊಸಿಷನಿಗೆ ಬರಲಿಕ್ಕೆ ಸಾವಿರದ ಆರುನೂರು ಎವಲ್ಯೂಷನ್ಸ್ ಇಯರ್ಸ್ ಹಿಡಿತು. ಓಕೆ, ಹಂಡ್ರೆಡ್ ಪರ್ಸೆಂಟ್ ನಾವು ಹ್ಯಾಂಡನ್ನು ತಗೊಂಡ್ರೆ sixty percent is thumb, remaining ನಾಲ್ಕು ಬೆರಳು ಫಾರ್ಟಿ ಪರ್ಸೆಂಟ್. ಎಲ್ಬೋಯಿಂದ ರಿಸ್ಟ್ ತನಕ ಎರಡು ಮೂಳೆ ಇದೆ. ಬರೀ ಕೈಯಲ್ಲಿ ಟ್ವೆಂಟಿ ಸೆವೆನ್ ಬೋನ್ಸ್ ಆಗಿದೆ.
ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಇವತ್ತಿನ ಈ ಪಾಡ್ಕಾಸ್ಟ್ ಇದೆಯಲ್ಲ, ಈ ವಿಶೇಷ ಕಾರ್ಯಕ್ರಮ ಇದೆಯಲ್ಲ, ತುಂಬ ತುಂಬ ವಿಶೇಷ, ತುಂಬ ತುಂಬ ಇಂಪಾರ್ಟೆಂಟ್ ಕೂಡ ಹೌದು. ಸ್ನೇಹಿತರೆ, ಮೊದಲಿಗೆ ಈ ಕಾರ್ಯಕ್ರಮದಲ್ಲಿ ಗೆಸ್ಟನ್ನು ನಿಮಗೆ ನಾನು ಪರಿಚಯ ಮಾಡಿಸ್ಕೊಡ್ತೀನಿ. Dr Madhusudhan ಅವರಿದ್ದಾರೆ, hand wrist and micro surgeon. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, ಧನ್ಯವಾದಗಳು.
ಈ ಕಾರ್ಯಕ್ರಮ ಮಾಡ್ತಿರೋ ಉದ್ದೇಶ ಏನು ಅನ್ನೋದನ್ನು ಅರ್ಥ ಮಾಡಿಸೋಕೆ ಸ್ನೇಹಿತರೆ, ಮೊದಲಿಗೆ ನಾನು ಒಂದು ಸತ್ಯ ಘಟನೆಯನ್ನು, ನಿ ನನ್ನ ರಿಯಲ್ ಲೈಫ್ನಲ್ಲಿ ಆಗಿರೋ ಘಟನೆಯನ್ನು ನಿಮಗೆ ಹೇಳೋಕೆ ಬಯಸ್ತೀನಿ. ನಮ್ಮ ಮನೆಯಲ್ಲೇ ನನ್ನ ವೈಫ್ಗೆ ಒಂದು ಇಂಜುರಿ ಆಗಿತ್ತು. ಕಿಚನ್ನಲ್ಲಿ ಮಿಕ್ಸಿಯನ್ನು ಆಪರೇಟ್ ಮಾಡೋ ಟೈಮ್ನಲ್ಲಿ ಮಿಕ್ಸಿಯ ಬ್ಲೇಡ್ ಹೊಡೆದ್ಬಿಟ್ಟಿತ್ತು. ಅದು ಹೇಗೆ ಅಂತ ಹೇಳಿದ್ರೆ, ಅದರ ಮುಚ್ಚಳ ಇರುತ್ತಲ್ಲ, ಅದೇನೋ ಮೇಲೆ ಬರ್ತಾ ಇತ್ತು ಅಂತ ಹೇಳಿ ಅದನ್ನು ಏನೋ ಒತ್ತಕ್ಕೆ ಹೋಗಿ ಕ್ಲೋಸ್ ಮಾಡೋಕ್ಕೆ ಹೋಗಿ, ಅದು ರನ್ನಿಂಗ್ ಇದ್ದಾಗಲೇ ಕ್ಲೋಸ್ ಮಾಡೋಕ್ಕೆ ಹೋಗಿ ಅದು ಹಾರಿ ಕೈ ಒಳಗೆ ಹೋಗಿ ಬ್ಲೇಡ್ ಹೊಡೆದ್ಬಿಟ್ಟಿತ್ತು. ಯಾವ ಥರ ಬ್ಲೇಡ್ ಹೊಡೆದಿತ್ತು ಅಂದರೆ, ಈ ಬೆರಳಿಗೆ ಸುತ್ತಲೂ ಸುರುಳಿ ಆಕಾರದ ಗಾಯ ಆಗಿತ್ತು. ನಮಗೆ ಗೊತ್ತಿಲ್ಲ ಏನಾಗಿದೆ ಅಂತ ಗೊತ್ತಿಲ್ಲ, ಅದ್ರ ನರಗಳು ಕಟ್ಟಾಗಿದಾವ, ಮೂಳೆಗೆ ಏಟಾಗಿದೆ ಗೊತ್ತಿಲ್ಲ. ಮನೆ ತುಂಬ ರಕ್ತ, ಪೂರ್ತಿ ರಕ್ತ ಅವತ್ತು ಮನೆಯಲ್ಲಿ.
ಹೌದು,
ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಕೂಡಲೇ ನಾವು ಅದಕ್ಕೆ ಇದ್ದ ಒಂದು ಕ್ಲೀನ್ ಬಟ್ಟೆಯನ್ನು ಜಸ್ಟ್ ಹಾಗೆ ರ್ಯಾಪ್ ಮಾಡಿ ಕೈ ಹೀಗೆ ಹಿಡ್ಕೊ ಮೇಲಕ್ಕೆ ಅಂತ ಹೇಳಿ ನಾವು ಇಮ್ಮಿಡಿಯೇಟ್ಲಿ ನಮ್ಮ ಮನೆಯ ಹತ್ತಿರದಲ್ಲಿದ್ದ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ಗೆ ಹೋದ್ವಿ. ಅಲ್ಲಿ ಒಂದು ಹತ್ತು ನಿಮಿಷ ಅಲ್ಲಿ ಪೇಷಂಟ್ನ ಅಲ್ಲಿ ಚೆಕ್ ಮಾಡ್ತಾರೆ, ಏನು ಅಂತ ಹೇಳಿ ಎನ್ಕ್ವೈರಿ ಮಾಡ್ತಾರೆ, ಏನಾಗಿದೆ ಅಂತೆಲ್ಲ ಕೇಳಿದ್ರು. ಈ ಥರ ಈ ಥರ, ಓಕೆ, ಇದಕ್ಕೆ ನಮ್ಮಲ್ಲಿ ಹ್ಯಾಂಡ್ ಸರ್ಜನ್ ಇದ್ದಾರೆ, ಅವ್ರು ಬರ್ತಾರೆ ಈಗ, ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಆವಾಗ ಬಂದಿದ್ದು ಅಲ್ಲಿಗೆ Dr Madhusudhan ಅವರು. ಆವಾಗ ಟ್ರೀಟ್ಮೆಂಟ್ ಆರಂಭ ಮಾಡಿದ್ದು Dr Madhusudhan ಅವರು. ನಮಗೆ ತುಂಬ ಟೆನ್ಷನ್ ಆಗಿತ್ತು, ಏನಾಗುತ್ತೆ ಏನು ಅಂತ. ಡಾಕ್ಟರ್ ಕೂಡ ಆರಂಭದಲ್ಲಿ ನೋಡಿದಾಗ ತುಂಬ, ಡಾಕ್ಟರ್ ಹೇಳಿ ಫಸ್ಟ್ ನೋಡಿದಾಗ ಕೇಸ್ ಹೇಗಿತ್ತು ಅಂತ ನೀವು ಹೇಳಿದ್ರೆ ಬೆಟರ್ ಇದೆ.
ಅದೇ ಒಂದು ಕರೆಕ್ಟ್. ಈಗ ಒಂದು ಮಿಕ್ಸರ್ ಗ್ರೈಂಡರ್ ಇಂಜುರೀಸ್ ತುಂಬ ಕಾಮನ್ ಆ್ಯಕ್ಚುಲಿ. ಈಗ ಒಂದು ಒಂದು ಸ್ಪೆಕ್ಟ್ರಮ್ ಅಂತ ತಗೊಂಡ್ರು ಈಗ ಮಕ್ಕಳಲ್ಲಿ ಮೇಯ್ನ್ ಆಗಿ ಡೋರ್ ಕ್ರಶ್ ಇಂಜುರೀಸ್, ಈಗ ಗಾಳಿಗೆ ಡೋರ್ ಕ್ಲೋಸ್ ಆಗುತ್ತೆ, ಡೋರ್ ಕ್ರಶ್ ಇಂಜುರೀಸ್.
ಹ್ಮ್
ಇನ್ನು ಮೆನ್, ಆ್ಯಕ್ಟಿವ್ ಮೆನ್ ಟೈಮಲ್ಲಿ ಒಂದು ಮಷಿನ್ ಕ್ರಶ್ ಇಂಜುರೀಸ್ ಆಕ್ಯುಪೇಷನಲ್ಲಿ, ಇನ್ನೊಂದು bike chain crush injuries common. ಲೇಡೀಸಲ್ಲಿ usually mixer grinder injuries ತುಂಬಾ ಕಾಮನ್ ಆ್ಯಕ್ಚುಲಿ. ಈಗ ಫಿಂಗರ್ ಟಿಪ್ ಇಂಜುರೀಸ್ ಅಂತ ತಗೊಂಡ್ರೆ, ಸೊ ಈಗ ನಿಮ್ಮ ವೈಫರೇ ಬಂದಾಗ ಆ್ಯಕ್ಚುಲಿ ನೋಡಿ, ಒಂದು ಯಾವತ್ತೇ ಒಂದು ವೂಂಡ್ ಇದ್ದಾಗ ಎರಡು ರೀತಿ ಡಿವೈಡ್ ಮಾಡ್ತೀವಿ. ಒಂದು ಕ್ಲೀನ್ ಕಟ್ ವೂಂಡ್, ಇನ್ನೊಂದು ಕ್ರಷಿಂಗ್ ವೂಂಡ್ ಅಂತ. ಈಗ ನೈಫಲ್ಲಿ ಕಟ್ಟಾಯಿತು, ಗ್ಲಾಸಲ್ಲಿ ಕಟ್ಟಾಯಿತು ಅಂದರೆ ಇವೆಲ್ಲ ಕ್ಲೀನ್ ವೂಂಡ್ಗಳು. ಯಾಕಂದರೆ ನಮ್ಮ ಲೈನ್ ಆಫ್ ಕಟ್ ಏನಿದೆ ಅದು ತುಂಬ ಕ್ಲೀನ್ ಆಗಿರುತ್ತೆ, ಒಂದು ಪ್ಲೇನಲ್ಲಿರುತ್ತೆ. ಈ ಮಿಕ್ಸರ್ ಗ್ರೈಂಡರ್ ಆಗಲಿ ಇಲ್ಲ ವುಡನ್ ಕಟ್ಟಿಂಗ್ ಮಿಷಿನ್, ಇವೆಲ್ಲ ರೊಟೇಟಿಂಗ್ ಮೆಷಿನ್ಗಳು ಆ್ಯಕ್ಚುಲಿ.
ಹೌದೌದೌದೌದು.
ಸೊ ಅದೇನಾಗುತ್ತೆ, ನೀವು ಬೆರಳು ಒಂದು ಒಂದು ಈವೆಂಟ್ ಅಲ್ಲ ಆ್ಯಕ್ಚುಲಿ, ನಿಮ್ಮ ಬೆರಳು ಅಲ್ಲಿ ಸಿಕ್ಕಾಕೊಂಡು ರೊಟೇಟ್ ಆಗ್ತಾನೆ ಇರುತ್ತೆ ಆ್ಯಕ್ಚುಲಿ. ಸೊ ಮಲ್ಟಿಪಲ್ ಲೆವೆಲಲ್ಲಿ ಇಂಜುರಿ ಆಗಿರುತ್ತೆ.
ಹ್ಮ್
ಸೊ ಪ್ರೋಗ್ನೋಸಿಸ್ ಅಂತ ನೋಡ್ತಾ ಹೋದ್ರು ಈಗ actually finger tip almost two years actually.
almost two years ಆಯ್ತಿದಲ್ಲ. ಹ್ಮ್ ಹ್ಮ್
ಈಗ ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತೇನೆ, ಯಾಕಂದರೆ ಫಿಂಗರ್ ಟಿಪ್ ಇಂಜುರೀಸ್ ಈಗ exposed part of the body ಒಂದು. ಸೊ ಫಿಂಗರ್ ಟಿಪ್ ಇಂಜುರೀಸಲ್ಲಿ ಅದೇ ಹೇಳ್ತಾ ಇರ್ತೀವಿ ನಾವು, ನರ್ವ್ಸ್ ನಾವು ಕಣ್ಣಿನಲ್ಲಿ ಇರೋಕ್ಕಿಂತ ಹೆಚ್ಚು ನರಗಳು ಫಿಂಗರ್ ಟಿಪ್ಸಲ್ಲಿ ಇರುತ್ತೆ. ಸೊ ಒಂದು ಪೇಯ್ನ್, ಮತ್ತು ಇನ್ನೊಂದು ನೀವು ಹೇಳ್ದಂಗೆ ತುಂಬ ರಕ್ತ ಆಗಿತ್ತು ಅಂತ. That is the reason because ಏನಂದರೆ ಫಿಂಗರ್ ಟಿಪ್ಪಲ್ಲಿ the flow of blood is very fast, ತುಂಬ ಸ್ಪೀಡಲ್ಲಿ ಇರುತ್ತೆ blood blood actually.
ಹ್ಮ್
So first panic ಆಗಿಬಿಡ್ತೀವಿ ಇದರಲ್ಲಿ ಏನು ಮಾಡಬೇಕು ಅಂತ. ಬಟ್ ಲಕ್ಕಿಲಿ ಎಲ್ಲ ಫುಲ್ ಹೀಲ್ ಆಯಿತು actually, but it will take its own time.
ಆರಂಭದಲ್ಲಿ ಸ್ವಲ್ಪ ಟೆನ್ಷನ್ ಇತ್ತು, ಏನು ಮಾಡ ಏನು ಮಾಡಬೇಕು, ಏನಾದ್ರು ಬೆರಳಿನ ತುದಿಯನ್ನು ಕಟ್ ಮಾಡಿ ತೆಗಿಬೇಕಾಗತ್ತಾ, ಮೂಳೆಗೆ ಏನಾದ್ರು ಡ್ಯಾಮೇಜ್ ಆಗಿದೆಯಾ, ಮತ್ತದು ಫಿಂಗರ್ ಫಿಂಗರ್ ನೇಲ್ ನೇಲ್ ಮತ್ತೆ ರೀಗ್ರೋ ಆಗುತ್ತಾ ಇಲ್ವಾ, ಅದೆಲ್ಲ ಯಾವುದು ಅನ್ಸರ್ಟನ್ ಇತ್ತು.
ಹೌದು ಹೌದು
ಬಟ್ ನೀವು ಹೇಳ್ತಾ ಇದ್ರಿ ನೋಡೋಣ, ವೇಟ್ ಮಾಡೋಣ, we will do our best, ಸರಿ ಆಗಬಹುದು, ಇಲ್ಲಾಂದರೆ ಪ್ಲಾಸ್ಟಿಕ್ ಸರ್ಜರಿ ಮಾಡಬೇಕಾಗೂ ಬರ್ಬೋದು, ಶೇಪ್ ಚೆನ್ನಾಗಿ ಬಂದಿಲ್ಲ ಅಂದರೆ ಅಂತ ಹೇಳ್ತಿದ್ರಿ.
ಹೌದು,
ಬಟ್ ಥ್ಯಾಂಕ್ಫುಲ್ಲಿ ನಿಮ್ಮ ಟ್ರೀಟ್ಮೆಂಟ್ ಮುಗಿಯುವಷ್ಟರಲ್ಲಿ ಅದು ನಾರ್ಮಲ್ಸಿಗೆ ಬಂತು, ನೈಂಟಿ ಏಯ್ಟ್ ಪರ್ಸೆಂಟ್ ಕರೆಕ್ಟ್ ಆಯಿತು. ಜಸ್ಟ್ ಒಂದು ಆ ಲೈನ್ ಗಾಯದ ಗುರುತೊಂದು ಕಾಣಿಸ್ತಾ ಇದೆ ಅಷ್ಟೇ.
ಗಾಯದ ಗುರುತದ್ದು ಅದೇ ಮಾರ್ಕ್ ಒಂದು ಉಳಿದು ಬಿಡುತ್ತೆ.
ಹ್ಮ್
ಬಟ್ ಮೇಯ್ನಾಗಿ ಫಿಂಗರ್ ಟಿಪ್ ಇಂಜುರೀಸ್ ನಮ್ಗೆ ಏನು ಬೇಕು, ನೈಲ್, ಇದೇನು ನೈಲ್ ಪ್ಲೇಟ್ ಅಂತೀವಿ ಅದು ಅದೇ ಪೂರ್ತಿ ನೈಲ್ ಕಿತ್ಕೊಂಡು.
ನೇಲ್ ಕಿತ್ಕೊಂಡು ಹೋಗಿತ್ತು ಅರ್ಧ. ಹ್ಮ್
ಬಟ್ ಯಾವತ್ತೂ ಅಷ್ಟೇ ನೈಲ್ ಪ್ಲೇಟ್ ಮತ್ತು ನೈಲ್ ಬೆಡ್ ಅಂತ ಇರುತ್ತೆ. ಈಗ ನಾವು ಏನು ಹೊರಗಡೆ ಕಾಣಿಸ್ತಾ ಇದೆ ಇದು ನೈಲ್ ಪ್ಲೇಟ್, ಅದು ಕಿತ್ಕೊಂಡು ಹೋಗುತ್ತೆ, ತುಂಬ ಸಲ ಇಂಜುರಿ ಆದಾಗ ಕಿತ್ಕೊಂಡು ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದ್ರ ಕೆಳಗಡೆ ನೈಲ್ ಬೆಡ್ ಅಂತ ಇರುತ್ತೆ.
ಹ್ಮ್
ಸೊ ನೈಲ್ ಬೆಡ್ ನಾವು ಚೆನ್ನಾಗಿ ಟ್ರೀಟ್ ಮಾಡಿದ್ರೆ ಹೊಸ ನೈಲ್ ಚೆನ್ನಾಗಿ ಬರುತ್ತೆ.
S
So that is important, treating the nail bed is very important.
S ಸ್ನೇಹಿತರೆ, ನಮ್ಮ ಮನೆಯ ವೈಯಕ್ತಿಕ ಸ್ಟೋರಿ ಹೇಳೋಕ್ಕೆ ಈ ಕಾರ್ಯಕ್ರಮ ನಾವು ಮಾಡಿದ್ದಲ್ಲ. ಈ ಕಾರ್ಯಕ್ರಮದ ಆರಂಭದಲ್ಲಿ ಅದರ ಮಹತ್ವ ಹೇಳೋಕ್ಕೋಸ್ಕರ ನಿಮಗೆ ಆ ಸ್ಟೋರಿಯನ್ನು ನಾವು ಹೇಳಿದ್ವಿ. ಡಾಕ್ಟರ್, ಈಗ ಹೇಳಿ, Hand Surgery ಯಾಕೆ ಇಂಪಾರ್ಟೆಂಟ್, ಯಾವೆಲ್ಲ ಸಂದರ್ಭಗಳಲ್ಲಿ ಇದು ಅಪ್ಲಿಕೇಬಲ್ ಆಗುತ್ತೆ? ಯಾಕಂದರೆ ನಾವು ನಾವು ಎಷ್ಟೋ ಸಲ ಅಂದ್ಕೊಳ್ತೀವಿ ಕಣ್ಣು ತುಂಬ ಇಂಪಾರ್ಟೆಂಟು, ಬ್ರೈನ್ ಥಿಂಕ್ ಮಾಡೋದೇ ತುಂಬ ಇಂಪಾರ್ಟೆಂಟು ಅಂತ. ನಮ್ಗೆ ಅದೆಲ್ಲ ಸರಿ ಇದ್ರೂ ಕೂಡ ಒಂದು ವೇಳೆ ನಮ್ಮ ಎರಡು ಕೈಗಳಲ್ಲಿರೋ ಕೈಗಳು ಅಥವಾ ಕೈಗಳ ತುದಿಯಲ್ಲಿರೋ ಬೆರಳುಗಳಿಲ್ಲ ಅಂದ್ರೂ ಕೂಡ ಏನೂ ಮಾಡೋಕ್ಕಾಗಲ್ಲ ಅಂತ ಅಸಹಾಯಕರಾಗುವಂಥ ಪರಿಸ್ಥಿತಿಗೆ ಬಂದ್ಬಿಡ್ತೀವಿ.
ನಿಜ.
ಜೊತೆಗೆ ಹೈಯೆಸ್ಟ್ ಎಕ್ಸ್ಪೋಸ್ ಆಗಿರುವಂತಹ ಇದು ಇದು ಪ್ರತಿದಿನ ನಾವು ಎಲ್ಲ ಚಟುವಟಿಕೆಗಳಿಗೆ ಬಳಸ್ತೀವಿ, ಡ್ರೈವ್ ಮಾಡ್ಬೇಕಾದ್ರೆ ಬಳಸ್ತೀವಿ, ಮಷಿನ್ಸನ್ನು ಆಪರೇಟ್ ಮಾಡೋ ಫ್ಯಾಕ್ಟ್ರಿಲಿ ಅವ್ರು ಬಳಸ್ತಾರೆ, ಟೈಪ್ ಮಾಡೋಕ್ಕೆ ನಾವು ಇದನ್ನು ಬಳಸ್ತೀವಿ, ಮಕ್ಕಳು ಆಟ ಆಡ್ಬೇಕಾದ್ರೆ ಕೈಗಳನ್ನು ಬಳಸಿ ಆಟ ಆಡ್ತಿರ್ತಾರೆ, ಎಲ್ಲೋ ಸಿಕ್ಕಾಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಇದರ ಮಹತ್ವದ ಬಗ್ಗೆ ಸ್ವಲ್ಪ ಶುರು ಮಾಡ್ಕೊಂಡು ಹೋಗೋದಾದ್ರೆ.
ಅದೇ ಒಂದು ಈಗ ನಿಮ್ಮ ಪ್ರಶ್ನೆ ಈಗ ಡಿವೈಡ್ ಮಾಡಿದ ಒಂದು ಹ್ಯಾಂಡ್ನ ಪ್ರಾಮುಖ್ಯತೆ ಒಂದು, ಇನ್ನೊಂದು ಹ್ಯಾಂಡ್ ಸರ್ಜರಿಯ need, what is the need for hand surgery ಅನ್ನೋದು.
ಹ್ಮ್
ಈಗ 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 just let us take an example. ಈಗ ನಾವೇ ಒಂದು ದಿನ ಕೂಡ ಕೈಗಳಿಲ್ಲದೆ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಯಾಕಂದರೆ ದುಡಿಯೋಕ್ಕೆ ಕೈ ಬೇಕು, ದುಡಿದಿದ್ದನ್ನ ತಿನ್ಲಿಕ್ಕೂ ಕೈ ಬೇಕು, ಸಣ್ಣ ಕೆಲಸ ಹಿಡಿದು ದೊಡ್ಡ ಕೆಲಸ ಪ್ರತಿಯೊಂದಕ್ಕೂ ಕೈ ಬೇಕೇ ಬೇಕು. ಬಟ್ ಕೆಲಸಕ್ಕೆ ಮಾತ್ರ ಅಲ್ಲ, that is one more important. ಕೆಲಸಕ್ಕೆ ಮಾತ್ರ ಅಲ್ಲ, ಕೆಲವು ಸಲ ಈಗ ನಮ್ಮ ಪ್ರೀತಿನ ಕೂಡ ಕೈ ಚಿಹ್ನೆಗಳ ಮೂಲಕ ನಾವು ವ್ಯಕ್ತಪಡಿಸ್ತೀವಿ.
ಹ್ಮ್ ಹ್ಮ್
ಕೆಲಸ ಭಾವನೆಗಳನ್ನು ಸ್ಪರ್ಶದ ಮೂಲಕ ಅನುಭವಿಸ್ಬೋದು. ಈಗ ಯಾರೋ ತುಂಬ ನೋವಲ್ಲಿದ್ದಾರೆ, ನೀವು ಬೆನ್ ತಟ್ಟಿ ಸಾಂತ್ವನ ಹೇಳ್ಬೋದು, ಮುದ್ದು ಮಾಡ್ಬೋದು, ಎರಡು ಏಟು ಹೊಡಿಬೋದು. ಅದಕ್ಕೆ ಹ್ಯಾಂಡ್ನ ನಾವೇನು ಕರಿತೀವಿ ಅಂದರೆ it's a fundamental part of our language.
ಹೌದು,
ಎಷ್ಟೋ ಸಲ ನಮ್ಮ ನಮ್ಮ ಭಾವನೆಗಳನ್ನು ನಾವು ಬಾಡಿ ಲ್ಯಾಂಗ್ವೇಜ್ ಕೂಡ ನಾವು ಕೈಗಳ ಮುಖಾಂತರ ವ್ಯಕ್ತಪಡಿಸ್ಬೋದು.
ಬಾಡಿ ಲ್ಯಾಂಗ್ವೇಜ್ಗೂ ಕೂಡ ಯೂಸ್ ಆಗುತ್ತೆ. ಹೌದು.
So that is the importance of hand surgery. ಈಗ ನೀವು ಕೇಳಿದಕ್ಕೆ ಆ್ಯಕ್ಚುಲಿ ಒಂದು ಕಡೆ ಒಬ್ಬರು ನ್ಯೂಟನ್ ಒಂದು ಕಡೆ ಹೇಳ್ತಾರೆ, actually in the absence of any other proof thumb is enough to prove God's existence ಅಂದ್ರೆ ಅಂದರೆ ಬೇರೆ ಯಾವುದೇ ಸಾಕ್ಷಿಗಳು ಇಲ್ಲದ ಪರಿಸ್ಥಿತಿಯಲ್ಲಿ ಹೆಬ್ಬೆರಳು ಒಂದು ಸಾಕು ದೇವರ ಅಸ್ತಿತ್ವನ ಖಾತ್ರಿಪಡಿಸೋದಕ್ಕೆ ಅಂತ.
ಹ್ಮ್ hmm
So that is the beauty of hand.
hmm hmm
So ಇಂಥ ಹ್ಯಾಂಡಿಗೆ ಏನಾದರೂ ಇಂಜುರಿ ಆದಾಗ ಹ್ಯಾಂಡ್ ಸರ್ಜನ್ ಇಂಪಾರ್ಟೆಂಟ್ ಆಗ್ತಾರೆ.
ಹ್ಮ್
ಬಟ್ ಈಗೇನಾಗಿದೆ ಅಂದರೆ ಎಷ್ಟು ಈಗ ಮೆಟ್ರೋ ಸಿಟೀಸ್ ಎಲ್ಲ ಆದರೆ ಓಕೆ, ಅವೇರ್ನೆಸ್ ತುಂಬಾ ಚೆನ್ನಾಗಿದೆ. ಓಕೆ, ಈಗ ಹ್ಯಾಂಡಿಗೆ ಏನಾದರೂ ಇಂಜುರಿ ಆಯಿತು, ಬೆರಳಿಗೆ ಏನಾದರೂ ಇಂಜುರಿ ಆಯಿತು, ಓಕೆ ಹ್ಯಾಂಡ್ ಸರ್ಜನ್ ಅಥವಾ ರಿಸ್ಟ್ ಸರ್ಜನ್ ಹತ್ರ ಹೋಗಬೇಕು ಅನ್ನೋದು. ಬಟ್ ಇನ್ನೂ ಕೂಡ ಈಗ ಈಗ Indian Society of Surgery of the Hand ಅಂತಲೇ ತಗೊಂಡ್ರು.
Thankfully doctor, sorry to interrupt, ನಮಗೂ ಕೂಡ ಗೊತ್ತಿರಲಿಲ್ಲ ಸ್ಪೆಷಲೈಸೇಷನ್ ಇದೆ ಅನ್ನೋದು ಐಡಿಯಾ ನನಗೂ ಇರಲಿಲ್ಲ.
ಹೌದು,
ಅಲ್ಲಿ ಹೋದಾಗ ಅವರು ಹಾಸ್ಪಿಟಲಲ್ಲಿ ಹೇಳಿದ್ಮೇಲೆ ನನಗೆ ಗೊತ್ತಾಯಿತು, ಓಕೆ ಇದಕ್ಕೊಂದು ಸಪ್ರೇಟ್ ಡಾಕ್ಟರ್ ಇದ್ದಾರೆ ಅಂತ ಹೇಳಿ.
ಎಷ್ಟೋ ಸಲ ಪೇಷಂಟ್ಗಳು ಹಾಸ್ಪಿಟ್ಲಿಗೆ ಬಂದ ಮೇಲೆ ಒಂದು ಎರಡು ಮೂರು ಡಾಕ್ಟರ್ಗಳನ್ನ ನೋಡಿ ಆದಮೇಲೆ ಫೈನಲಿ ಹ್ಯಾಂಡ್ ಸರ್ಜನ್ ಹತ್ರ ಬರ್ತಾರೆ. ಈಗ ಫಸ್ಟೇ ಪೇಷಂಟ್ ಓಕೆ ಹಿಂಗಾಯ್ತು ಹ್ಯಾಂಡ್ ಸರ್ಜರಿ ಹತ್ರ ಹೋಗೋಣ, very very less percentage of the patients ಆ ರೀತಿ ಬರೋದು. ಬಟ್ ಇವಾಗ ಓಕೆ ತುಂಬ ಅವೇರ್ನೆಸ್ ಬರ್ತಾ ಇದೆ. ಈಗ ಅದು ಎಸ್ಪೆಷಲಿ ಬ್ಯಾಂಗ್ಳೂರ್ ಅಂತ ಸಿಟಿಲಿ ಪೇಷಂಟ್ಗಳು ಹ್ಯಾಂಡ್ ಸರ್ಜನ್ ಹುಡುಕಿ ಬರೋದು ಸ್ವಲ್ಪ ಜಾಸ್ತಿ ಆಗಿದೆ.
ಹ್ಮ್
ಸೊ ಹ್ಯಾಂಡ್ ಸರ್ಜನ್ ಪ್ರಾಮುಖ್ಯತೆ ತುಂಬಾ ಇದೆ.
ಓಕೆ, ಏನೆಲ್ಲ ಮಾಡ್ತಾರೆ ಅಂತ ಹ್ಯಾಂಡ್ ಸರ್ಜನ್?
ಈಗ ಹ್ಯಾಂಡ್ ಸರ್ಜನ್ ಈಗ ನಮಗೆ ಹ್ಯಾಂಡ್ ಈಗ ಫಾರ್ ಎಕ್ಸಾಂಪಲ್ ಓಕೆ ಹ್ಯಾಂಡ್ ಅಂದರೆ ನಾವು ಅಂದ್ಕೊಂಡಿದ್ದೀವಿ ರಿಸ್ಟಿಂದ ಬೆರಳು ತನಕ ಮಾತ್ರ ಹ್ಯಾಂಡ್ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಈ ಹ್ಯಾಂಡ್ನ ಕಂಟ್ರೋಲ್ ಮಾಡೋ ಮಾಂಸಗಳು ಎಲ್ಬೋಯಿಂದನೇ ಸ್ಟಾರ್ಟ್ ಆಗುತ್ತೆ. ಈ ಹ್ಯಾಂಡ್ನ ಕಂಟ್ರೋಲ್ ಮಾಡೋ ನರಗಳು ಕುತ್ತಿಗೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ Hand Surgery ಅಂದರೆ ಫಿಂಗರ್ ಟಿಪ್ ಟು ಇಲ್ಲಿ ತನಕನೂ Hand Surgery ಆಗುತ್ತೆ. ಇನ್ನು coming to different spectrum of problem ಏನಲ್ಲ ಅಂತ, ಈಗ ಒಂದು ಫ್ರ್ಯಾಕ್ಚರ್ಗಳು, ಈಗ ಏನೇ ಕೈಗೆ ಯಾವುದೇ ರೀತಿ ಫ್ರ್ಯಾಕ್ಚರ್ಗಳಾಗಲಿ, ಒಂದು ರೋಡ್ ಟ್ರಾಫಿಕ್ ಆಕ್ಸಿಡೆಂಟಲ್ ಫ್ರ್ಯಾಕ್ಚರ್ಗಳಾಗುತ್ತೆ, ಇಲ್ಲ ಆಕ್ಯುಪೇಷನಲ್ ಇಂಜುರೀಸ್ ತುಂಬಾ ಕಾಮನ್ ಆ್ಯಕ್ಚುಲಿ. ಮಷೀನಲ್ಲಿ ಕೈ ಹೋಗ್ಬಿಡುತ್ತೆ, ಇಲ್ಲ ನೀವು ಹೇಳಿದ ಮಿಕ್ಸರ್ ಗ್ರೈಂಡರ್ ಇಂಜುರೀಸ್ ಆಗಲಿ, ಬೈಕ್ ಚೈನ್ ಕ್ರಶ್ ಇಂಜುರಿಗಳು, ಮಕ್ಕಳಲ್ಲಿ ಫಿಂಗರ್ ಟಿಪ್ ಇಂಜುರೀಸ್ಗಳು, ಇದೆಲ್ಲಾನು ಟ್ರೀಟ್ ಮಾಡ್ತೀವಿ.
ಓಕೆ. ಹ್ಮ್
ಅದ್ರ ಜೊತೆ ನ ಬೆರಳುಗಳಿಗೆ ಬರುವಂಥ ನರಗಳು, ಈಗ ನರಗಳಿಗೆ ಏನೇ ಏಟಾಗಿರ್ಬೋದು, ಇಲ್ಲ ನೈಫ್ ಕಟ್ ಇಂಜುರಿಲಿ ಕೆಲಸ ಟೆಂಡನ್ ಅಂತ ಹೇಳ್ತೀವಿ.
ಹ್ಮ್
ಈಗ ನಮ್ಮ ಬೆರಳುಗಳನ್ನ ಮೂವ್ಮೆಂಟ್ ಮಾಡಲಿಕ್ಕೆ ಟೆಂಡನ್ಸ್ ಅಂತ ಹೇಳ್ತೀವಿ.
ಹ್ಮ್
ಅದರ ಇಂಜುರಿ ಆದ್ರೂ ಕೂಡ ನಾವು ರಿಪೇರ್ ಮಾಡ್ಬೋದು. ಅದಕ್ಕಿಂತ ಇಂಪಾರ್ಟೆಂಟ್ ಫೈನಲಿ ರೀಂಪ್ಲಾಂಟೇಷನ್ ಅಂತ ಇನ್ನೊಂದು, ಅದೊಂದು ದೊಡ್ಡನೇ ಫೀಲ್ಡ್ ಆ್ಯಕ್ಚುಲಿ. ಇವಾಗ ಕೈ ಪೂರ್ತಿಯಾಗಿ ಕಟ್ಟಾಯಿತು, ಕೈ ಬೆರಳು ಪೂರ್ತಿ ಆದ್ರೂ ಕಟ್ಟಾದ್ರೂ ಕೂಡ ನಾವು ಮೈಕ್ರೋ ಸರ್ಜರಿ ಮೂಲಕ ಅದನ್ನ ಮತ್ತೆ ಮರುಜೋಡಣೆ ಮಾಡ್ಬೋದು.
ಸೊ ಇನ್ನೊಂದು I T ಪ್ರೊಫೆಷನ್ಗಳಲ್ಲಿ ರಿಪಿಟೇಟಿವ್ ಸ್ಟ್ರೆಸ್ ಇಂಜುರೀಸ್ ಅಂತ ಹೇಳ್ತೀವಿ. ಸೊ ತುಂಬಾ ಸ್ಪೆಕ್ಟ್ರಮ್ ಆಫ್ ಇಂಜುರೀಸ್ಗಳಿದ್ದಾವೆ ಆ್ಯಕ್ಚುಲಿ. ಸಣ್ಣ ಫ್ರ್ಯಾಕ್ಚರಿಂದ ಹಿಡಿದು major nerve reconstruction, muscle reconstruction ತನಕನೂ ನಾವು ಸರ್ಜರಿಗಳು ಮಾಡ್ತೀವಿ.
ಈಗ ಮುಖ್ಯವಾಗಿ ತುಂಬ ಜನ ಇಂಜುರಿ ಮಾಡ್ಕೊಳ್ತಾ ಇರ್ತಾರೆ, ಕೈಗೆ ಬೆರಳಿಗೆಲ್ಲ ಮಾಡ್ಕೊಳ್ತಿರ್ತಾರೆ. ಈಗ ನಾನು ಹೇಳಿದ ಕೇಸಲ್ಲಿ ನಮಗೆ ಔಟರ್ ಇಂಜುರೀಸ್ ಆಗಿತ್ತು, ಮೂಳೆ ಕಟ್ಟಾಗಿರಲಿಲ್ಲ ಅಥವಾ ರಿಕವರ್ ಆದ್ವಿ ನಾವು ಅಂತ. ಬಟ್ ಕಟ್ಟೆ ಆಗಿ ಹೋಗಿದೆ, ಈಗ ಬೆರಳೆ ಕಟ್ಟಾಗ್ಬಿಟ್ಟಿದೆ ಅಥವಾ ಕೈನೇ ಕಟ್ಟಾಗ್ಬಿಟ್ಟಿದೆ. ಅಂಥ ಟೈಮ್ನಲ್ಲಿ ಅದನ್ನು ಜೋಡಿಸಿ ಕಂಪ್ಲೀಟಾಗಿ ಜೋಡಿಸಿ ಸರಿ ಮಾಡೋ ಪ್ರಕ್ರಿಯೆ ಇದೆಯಾ, ಅದು ಹೇಗಿರುತ್ತೆ ಅನ್ನೋದು ಒಂದು. ಆ್ಯಂಡ್ ಜೋಡಿಸ್ಬೇಕು ಅಂತ ಹೇಳಿದ್ರೆ ತಂದಿರಬೇಕಲ್ಲ ಅವರು ಪ್ರಿಸರ್ವ್ ಮಾಡಿ.
ಹೌದು.
ಈಗ ತುಂಡಾಗಿರೋ ಬೇರೆ ಬೇರೆ ಬೆರಳು ಬಿದ್ದೋಗಿರುತ್ತೆ, ಅದನ್ನು ಹಿಡ್ಕೊಂಡು ಬಂದಿರಬೇಕು. ಕೈ ಕಟ್ಟಾಗಿರೋ ಕೈನ ಅವರು ಪ್ರಿಸರ್ವ್ ಮಾಡಿ ವಾಪಸ್ ತಂದಿರಬೇಕು, ಐಸಲ್ಲಿ ಇಟ್ಕೊಂಡು ಬರಬೇಕು ಅಂತೆಲ್ಲ ಹೇಳೋದು ನಾವು ಕೇಳಿದ್ದೀವಿ. ಸೊ ಆ ಪ್ರಕ್ರಿಯೆ ಬಗ್ಗೆ ಎಷ್ಟು ಗಂಟೆಗಳ ಒಳಗಡೆ ಬರಬೇಕು,
ಓಕೆ, ಇವಾಗ ನಾವು ಈಗ ಇಲ್ಲಿ ತನಕ ಏನು ಮಾತಾಡ್ತಿದ್ವಿ ಅದು ಪಾರ್ಷಿಯಲ್ ಕಟ್ ಇಂಜುರೀಸ್. ಈಗ ಮಿಕ್ಸರ್ ಗ್ರೈಂಡ್ ಇದೆಲ್ಲ ಪಾರ್ಷಿಯಲ್ ಕಟ್ ಇಂಜುರೀಸ್ ಅಂದರೆ ಬೆರಳು ಇನ್ನೂ ಪೂರ್ತಿ ಸೆಪ್ರೇಟ್ ಆಗಿಲ್ಲ, ಬಾಡಿಗೆ ಇನ್ನೂ ಅಟ್ಯಾಚ್ ಆಗಿದೆ. ಈ ಕೆಲವು ಕಂಡೀಷನ್ ಏನಾಗುತ್ತೆ, ಪೂರ್ತಿ ಕಟ್ ಆಗ್ಬೋದು. ಈಗ ಅದು ಸಣ್ಣ ಮಕ್ಕಳಲ್ಲಿ ಈವನ್ ಡೋರ್ ಕ್ರಶ್ ಇಂಜುರಿಲಿ ಪೂರ್ತಿ ಬೆರಳು ಕಟ್ ಆಗ್ಬಿಡುತ್ತೆ, ಇಲ್ಲ ಮಷೀನಲ್ಲಿ ಪೂರ್ತಿ ರಿಸ್ಟ್ ಲೆವೆಲ್ ಕಟ್ ಆಗ್ಬೋದು, ಇಲ್ಲ four arm level, arm level, ಇಲ್ಲ ಪೂರ್ತಿ ಆರ್ಮೇ ಸೆಪ್ರೇಟ್ ಆಗ್ಬೋದು ಆ್ಯಕ್ಚುಲಿ. ಸೊ ಇದನ್ನೆಲ್ಲ ಈ ಸರ್ಜರಿಗಳು ಇದನ್ನ ಮರುಜೋಡಣೆ ಮಾಡ್ಬೋದಾ ಅನ್ನೋದು ಒಂದು ಪ್ರಶ್ನೆ. ಈಗ ಈಗ ಮರುಜೋಡಣೆ ಮಾಡ್ಬೋದು. That is a beauty of micro surgery. ಅದನ್ನ ನಾವು ರೀಂಪ್ಲಾಂಟೇಷನ್ ಸರ್ಜರಿ ಅಂತ ಕರಿತೀವಿ. ಈಗ ಒಂದು ರೀಂಪ್ಲಾಂಟೇಷನ್ ಸರ್ಜರಿ ಸಕ್ಸಸ್ ಆಗಬೇಕು ಅಂದರೆ ಒಂದು the mechanism of injury. ಈಗ ನಾನು ಅದೇ ಹೇಳ್ತಾ ಇದ್ನಲ್ಲ, ಕ್ಲೀನ್ ಕಟ್ ಇಂಜುರಿ ಆದರೆ ರೀಂಪ್ಲಾಂಟೇಷನ್ ಮಾಡಿದಾಗ ಉಳಿಯೋ ಚಾನ್ಸಸ್ ಜಾಸ್ತಿ ಇದೆ. ಈಗ ಕ್ರಶ್ ಇಂಜುರಿ, ಈಗ ರೋಡ್ ಟ್ರಾಫಿಕ್ ಆಕ್ಸಿಡೆಂಟಲ್ಲಿ ಅಥವಾ ಮಷೀನಲ್ಲಿ ಕ್ರಶ್ ಆದಾಗ ಅದನ್ನ ನಾವು ಸರ್ಜರಿ ಮಾಡಿದ್ರು ಉಳಿಯೋ ಚಾನ್ಸಸ್ ಕಮ್ಮಿ ಇರುತ್ತೆ. So the mode of injury ಒಂದು. ಇನ್ನೊಂದು ಎಷ್ಟು ಗಂಟೆಗಳಲ್ಲಿ ನೀವು ತರ್ತೀರಾ ಅನ್ನೋದು ಕೂಡ. ಈಗ ನೀವು ಯಾವುದೇ, ಈಗ ಫಾರ್ ಎಕ್ಸಾಂಪಲ್ ಈಗ ಬೆರಳೆ ಕಟ್ಟಾಯಿತು ಅಂದ್ಕೊಳ್ಳಿ, ಈಗ ಫಸ್ಟು ಪ್ಯಾನಿಕ್ ಆಗಬಾರ್ದು, ಮೋಸ್ಟ್ ಇಂಪಾರ್ಟೆಂಟ್. ಒಂದು ಫಸ್ಟ್ ಪೇಷಂಟ್ನ ಕೇರ್ ತಗೋಬೇಕು, ಅದೇ ಟೈಮಲ್ಲಿ ನಾವು ಬೆರಳು ಬಗ್ಗೆನೂ ಗಮನ ಕೊಡಬೇಕು. ಒಂದು ಕಡೆ ಪೇಷಂಟ್ನ ಕೂರಿಸಿ ಅಲ್ಲೇ ಇರೋ ಯಾವುದಾದ್ರು ಬಟ್ಟೆ ತಗೊಂಡು ಫಸ್ಟ್ ಟೈಟಾಗಿ ಕಟ್ಬಿಡಬೇಕು, ಯಾಕಂದರೆ ಫಿಂಗರ್ ಟಿಪ್ ಇಂಜುರಿ ಟೈಟಾಗಿ ಕಟ್ಟಬೇಕಾಗುತ್ತೆ, ಯಾಕಂದರೆ ಬ್ಲಡ್ ಬರಬಾರ್ದು.
ಟೈಟಾಗಿ ಕಟ್ಟಬೇಕು,
ಮತ್ತು ಆದಷ್ಟು ಮೇಲೆ ಎತ್ತಿ ಇಟ್ಕೋಬೇಕು ರಕ್ತ.
ತುಂಬ ಟೈಟಾ ಅಥವಾ ಸ್ನಗ್ ಫಿಟ್ ಥರನ?
ಯಾವತ್ತು ನಾವು ಸ್ನಗ್ ಫಿಟ್ ಅಂತೀವಿ.
ಓಕೆ,
ಮತ್ತು ನಾವು ಈಗ ಇಲ್ಲಿ ಬ್ಲೀಡಿಂಗ್ ಆಗ್ತಾ ಉಂಟು ಬೇರೆ ಎಲ್ಲೋ ಒಂದು ಕಡೆ ತುಂಬ ಟೈಟಾಗೂ ಕಟ್ಟಬಾರ್ದು. ಎಲ್ಲಿ ಬ್ಲೀಡಿಂಗ್ ಆಗ್ತಾ ಇದೆ ಅದ್ರ ಮೇಲೆ. And most of the time ನೀವು ತುಂಬ ಗಟ್ಟಿಯಾಗಿ ಕಟ್ಟಲಿಲ್ಲ ಅಂದ್ರೂ ಮೇಲೆ ಎತ್ತಿಟ್ಕೊಂಡ್ರೆ ಬ್ಲೀಡಿಂಗ್ ಸ್ಟಾಪ್ ಆಗಿಬಿಡುತ್ತೆ ಮೋಸ್ಟ್ ಆಫ್ the time.
ಹೌದೌದು.
ಸೊ ಅದು ಒಂದು ಕಡೆ ಪೇಷಂಟ್ನ ನೀವು ಒಂದು ಬಟ್ಟೆ ತೊಗೊಂಡು ಸ್ವಲ್ಪ ಸ್ನಗ್ ಫಿಟ್ ಆಗಿ ಕಟ್ಟಿ ಪೇಷಂಟ್ನ ಇಟ್ಟಿರ್ತದೆ. ನೆಕ್ಸ್ಟ್ ಬೆರಳು. ಈಗ ಬೆರಳನ್ನು ನೀವು ಕೆಲವು ಸಲ ಅದೇನಾಗುತ್ತೆ, ಓಕೆ ಕಂಪನಿಗಳಲ್ಲಾಗಿರುತ್ತೆ, ಯಾವುದೋ ಆ್ಯಸಿಡ್ ಮೇಲೆ ಬಿದ್ದಿರ್ಬೋದು, ಇಲ್ಲ ಧೂಳಲ್ಲಿ ಮಣ್ಣಲ್ಲಿ ಬಿದ್ದಿರ್ಬೋದು. ಸೊ ಅದನ್ನ ತೆಗೆದ್ಬಿಟ್ಟು ಅಲ್ಲೇ ಟ್ಯಾಪ್ ವಾಟರ್ ಲೈಟಾಗಿ ವಾಶ್ ಮಾಡಿಕೊಂಡು ಆ ಬೆರಳನ್ನು ಒಂದು ಸಣ್ಣ ಪ್ಲಾಸ್ಟಿಕ್ ಕವರಲ್ಲಿ ಹಾಕಬೇಕು. ಖಾಲಿ plastic cover, clean plastic cover. ಅದನ್ನ ಹಾಕಿದ್ಮೇಲೆ ಅದಕ್ಕೊಂದು ಸಣ್ಣ ರಬ್ಬರ್ ಬ್ಯಾಂಡ್ ಸುತ್ತಿ ಒಂದು ಕಡೆ ಇಟ್ಟು, ಇನ್ನೊಂದು ದೊಡ್ಡ ಪ್ಲಾಸ್ಟಿಕ್ ಕವರ್ ಅಥವಾ ಬಾಕ್ಸ್, ಜಾರ್ ಯಾವುದೇ ಆಗಲಿ, ಅದರೊಳಗೆ ಐಸ್ ತುಂಬಿಸಿ ಈ ಬೆರಳಿರೋ ಪ್ಲಾಸ್ಟಿಕ್ ಕವರ್ನ ಆ ಬಾಕ್ಸ್ ಒಳಗೆ ಹಾಕಿ ಡೈರೆಕ್ಟ್ ಹಾಕ್ಬಾರ್ದು.
ಡೈರೆಕ್ಟಾಗಿ ಹಾಕಬಾರ್ದು.
ಸೊ ಇದ್ರ ಥ್ರೂಔಟ್ ನಾನು ಹೇಳಿದ್ರಲ್ಲಿ ಮೇನ್ ಪಾಯಿಂಟ್ ಏನಂದ್ರೆ ಬೆರಳು ಐಸ್ ಮೇಲೆ ಡೈರೆಕ್ಟ್ ಆಗಿ ಇರಬಾರ್ದು.
ಹ್ಞೂ
ನೀವು ಯಾವ ಈಗ ನಾವು ನೀವೇ ಈಗ ಪ್ರಶ್ನೆ ಕೇಳಿದಾಗ ಮೊದಲು ನಮಗೆ ಒಂದು ಗೊತ್ತಿದೆ, ಬೆರಳು ಕಟ್ಟಾದಾಗ ಐಸಲ್ಲಿ ತರಬೇಕು ಅನ್ನೋದು ಗೊತ್ತಿದೆ. ಈಗ ಡೈರೆಕ್ಟ್ ಆಗಿ ಇಡ್ಬೋದಾ ಪ್ಲಾಸ್ಟಿಕ್? ಈಗ ಇದು ಸ್ವಲ್ಪ ಇಂಪಾರ್ಟೆಂಟ್ ಹೊಸ ವಿಷಯ. Actually most of the time ಏನಾಗಿ ಬರುತ್ತೆ ಅಂದ್ರೆ ಬೆರಳನ್ನ ಐಸ್ ಮೇಲೆ ಡೈರೆಕ್ಟ್ ಆಗಿ ಇಟ್ಟು ತಂದ್ಬಿಡ್ತಾರೆ.
ಹ್ಞೂ ಅದು ಹೋಯ್ತು ಅಂತ ಅಲ್ವಾ ಅವಾಗ ಕಷ್ಟ.
ಸೊ ಡೈರೆಕ್ಟ್ ಐಸ್ ಮೇಲೆ ಇಟ್ಟಾಗ ನಮಗೆ ಅದನ್ನ ಮರುಜೋಡಣೆ ಮಾಡ್ಲಿಕ್ಕೆ ತುಂಬಾನೇ ಕಷ್ಟ ಆಗ್ಬಿಡುತ್ತೆ. ಯಾವಾಗ ನೀವು ಅದನ್ನ ಒಂದು ಪ್ಲಾಸ್ಟಿಕ್ ಕವರ್ ಹಾಕಿ ಅದನ್ನ ನೀವು ಐಸ್ ಮೇಲೆ ತಂದಾಗ ಡಿಲೇ ಆದ್ರೂ golden hour is always six hours six hours golden hour ಅಂತ.
Six hours.
ಬಟ್ ಅದಾದ ಮೇಲೆ ತಂದ್ರೂ ಬೆರಳು ಒಳ್ಳೆ ಕಂಡೀಷನ್ಲಿದ್ರೆ ನಾವು ಅದನ್ನ ಮರುಜೋಡಣೆ ಮಾಡ್ಬೋದು.
ಓಕೆ. ಹಾಂ, ಇಲ್ಲೊಂದು ಪ್ರಶ್ನೆ ನನಗೆ ಯಾವಾಗಲೂ ಕಾಡೋದು, ಬೆರಳು ಕಟ್ಟಾದರೆ ಜೋಡಿಸ್ತಾರೆ, ಕೈ ಕಟ್ಟಾದರೆ ಜೋಡಿಸ್ತಾರಂತೆ, ಇಂತಿಷ್ಟು ಅವರ್ಸಲ್ಲಿ ಬಂದರೆ ಅದು ಜಾಯಿಂಟ್ ಆಗಿ ವರ್ಕ್ ಆಗುತ್ತಂತೆ ಅಂತೆಲ್ಲ ಹೇಳ್ಬೇಕಾರೆ ಗೊತ್ತಿಲ್ಲ ಇದು, it may be childish because ನಮಗೆ ಗೊತ್ತಿಲ್ಲಲ್ಲ, ಹಾಗಾಗಿ ನಾನು ಅದನ್ನು ಕೇಳ್ತಾ ಇದ್ದೀನಿ. ತುಂಬ ಜನಕ್ಕೆ ಈ ಡೌಟ್ಸ್ ಇರ್ಬೋದು.
ಹೌದು,
ಈಗ ಕಟ್ಟಾಗಿರೋ ಕೈ ಬೇರೆ ಕಡೆ ಆಗಿರುತ್ತಲ್ವಾ, ಅದರಲ್ಲಿ ರಕ್ತ ಇರೋದೆಲ್ಲ ಗಟ್ಟಿಯಾಗಿ ಹೋಗಿರೋದಿಲ್ವಾ ಅದು ಅಷ್ಟು ಹೊತ್ತಿಗೆ? ವಾಪಸ್ ತಂದು ಜೋಡಿಸಿದಾಗ ಅದು ಹೇಗೆ ಕ್ಲಿಯರ್ ಆಗುತ್ತೆ ಒಳಗಿರೋ ರಕ್ತ? ನೀವು ಅದನ್ನು ಕ್ಲಿಯರ್ ಅಪ್ ಮಾಡಿ ತೆಗೆದುಬಿಟ್ಟು ಆಮೇಲೆ ಜೋಡಿಸೋದಾ ಅಥವಾ ಹೇಗೆ ಅದು? ಆ ನರಗಳೆಲ್ಲ ಮತ್ತೆ ಅದೇ ರೀತಿ ಮೊದಲು ಹೇಗೆ ವರ್ಕ್ ಆಗ್ತಿತ್ತು ಹಾಗೆ ವರ್ಕ್ ಆಗ್ತಿರುತ್ತಾ? ಸತ್ತು ಹೋಗೋದಿಲ್ವಾ ಆ ನರಗಳೆಲ್ಲ ಹೇಗೆ ಅಂತ, ಕೋಶಗಳೆಲ್ಲ?
ಓಕೆ. ಈಗ ಈಗ ಗೋಲ್ಡನ್ ಅವರ್ ಅಂತ ಏನಕ್ಕೆ ಕೇಳಿದೆ ಅಂದರೆ, ಈ ಗೋಲ್ಡನ್ ಅವರ್ ಆದಮೇಲೆ ಒಂದೊಂದೇ ಟಿಶ್ಯೂಸ್ ಸಾಯ್ತಾ ಹೋಗುತ್ತೆ. ಆ್ಯಕ್ಚುಲಿ ಆರು ಗಂಟೆಗಳ ಬಳಿಕ ಒಂದೊಂದೇ ಆಗಿ ಸಾ ಡೆಡ್ ಆಗ್ತಾ ಹೋಗುತ್ತೆ ಟಿಶ್ಯೂಸ್.
ಆರು ಗಂಟೆಗಳ ಬಳಿಕ. ಹ್ಞೂ
ಡೆಡ್ ಆದ ಟಿಶ್ಯೂಸ್ನ ಮತ್ತೆ ಇದು ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ
ಬಟ್ ಈಗ ನಿಮ್ಮ ಪ್ರಶ್ನೆ, ಓಕೆ, ಈಗ ನೀವು ಕೈ ಕಟ್ಟಾಗೋಯ್ತು, ಈಗ it's a common problem, common question. ಈಗ ಆ್ಯಕ್ಚುಲಿ ಫುಲ್ ಬ್ಲಡ್ ಕ್ಲಾಟ್ ಆಗೋಗಿರುತ್ತಲ್ಲ, ಮತ್ತೆ ಹೇಗೆ ರಕ್ತ ಸಂಚಲನೆ ಅದ್ರಲ್ಲಿ ಆಗುತ್ತೆ ಅಂತ. ಈಗ ಅದನ್ನ ಒಂದು ಸಿಂಪಲ್ ಆಗಿ ನಾನು ಹೇಳ್ತೇನೆ. ಈಗ ಈಗ ಈ ಲೆವೆಲಲ್ಲಿ ನಾವು ಪೂರ್ತಿ ಕಟ್ಟಾಗಿದೆ ಅಂದ್ಕೊಳ್ಳೋಣ. ಈಗ ರಫ್ ಆಗಿ ಒಂದು ಹಾರ್ಟಿಂದ ಒಂದು ರಕ್ತನಾಳ ಕೈಗೆ ಬ್ಲಡ್ ತಗೊಂಡ್ಬರ್ತಾ ಇದೆ, ಇನ್ನೊಂದು ರಕ್ತನಾಳ ಕೈಯಿಂದ ಹಾರ್ಟ್ ಕಡೆಗೆ ಬ್ಲಡ್ ತಗೊಂಡು ಹೋಗ್ತಾ ಇದೆ. ಈಗ ನಾವು ರೀಂಪ್ಲಾಂಟೇಷನ್ ಸರ್ಜರಿ ಮಾಡುವಾಗ ಮೊದಲು ಈ ಹಾರ್ಟಿಂದ ಏನು ರಕ್ತನಾಳ ಬರ್ತಾ ಇದೆ ಕೈಗೆ, ಅದನ್ನ ರಿಪೇರ್ ಮಾಡ್ತೀವಿ.
ಕಟ್ಟಾಗಿರೋ ನರನ ಜೋಡಿಸ್ತೀರಾ?
ಕರೆಕ್ಟಾಗಿ ನರನ ರಕ್ತನಾಳ, ಈಗ ನಾವು ಕಾಮನ್ ಆಗಿ ನರ ಅಂತಾನೆ ಹೇಳ್ತೀವಿ ಪ್ರತಿಯೊಂದಕ್ಕೂ, ಬಟ್ ಆ್ಯಕ್ಚುಲಿ ನರ ಅಂದರೆ ನೋವು, ರಕ್ತನಾಳಗಳಂದ್ರೆ ಒಂದು ಆರ್ಟರೀಸ್.
ಹಾಂ, ಬಟ್ ಅದಕ್ಕೆ ಹಾಂ ಆರ್ಟ್ರೀಸ್. ಹಾಂ
ಆರ್ಟರೀಸ್ ಅಂದರೆ ಕೈಗೆ ರಕ್ತ ತಗೊಂಡು ಹೋಗೋದನ್ನ ಆರ್ಟರೀಸ್ ಅಂತ ಕರಿತೀವಿ, ಕೈಯಿಂದ ಹಾರ್ಟ್ ಕಡೆಗೆ ರಕ್ತ ತಗೊಂಡು ಹೋಗೋದನ್ನ ವೆಯಿನ್ಸ್ ಅಂತ ಕರಿತೀವಿ.
ಹ್ಞೂ ಓಕೆ.
ಸೊ ಈ ರಕ್ತನಾಳಗಳನ್ನ ನಾವು ಯಾವಾಗ ಮೈಕ್ರೋಸ್ಕೋಪ್ ಅಂಡ್ರಲ್ಲಿ ರಿಪೇರ್ ಮಾಡ್ತೀವಿ, ರಿಪೇರ್ ಮಾಡಿದ ತಕ್ಷಣ ಏನಾಗ್ತು, ಹಾರ್ಟಿಂದ ರಕ್ತ ಕೈಗೆ ಹೋಗ್ಲಿಕ್ಕೆ ಶುರು ಆಯಿತು.
ಹ್ಞೂ
ಬಟ್ ಕೈಯಿಂದ ಹಾರ್ಟಿಗೆ ಹೋಗೋ ರಕ್ತನಾಳಗಳು ನಾವು ಇನ್ನೂ ರಿಪೇರ್ ಮಾಡಿಲ್ಲ.
ಓಕೆ
ಸೊ ಈ ಕೈಗೆ ಹೋಗೋ ರಕ್ತನಾಳಗಳನ್ನ ಯಾವಾಗ ರಿಪೇರ್ ಮಾಡ್ತೀವಿ, ಎಟ್ the same time ನಾವು ಬ್ಲಡ್ ಥಿನ್ನರ್ಸ್ ಕೊಡ್ತೀವಿ ಪೇಷಂಟ್ಗೆ. ಈಗ ಯಾವಾಗ ಈಗ ಸ್ಟ್ರೋಕ್ ಆಗಿದ್ದ ಪೇಷಂಟಲ್ಲಿ, ಹಾರ್ಟ್ ರಿಲೇಟೆಡ್ ಪೇಷಂಟ್ಸಲ್ಲಿ ಯಾವ ರೀತಿ ಬ್ಲಡ್ ಥಿನ್ನರ್ಸ್ ಕೊಡ್ತೀವಿ, ಅದೇ ತೆಳು ರಕ್ತ ತೆಳುವಾಗ್ಲಿಕ್ಕೋಸ್ಕರ ಏನು ಮೆಡಿಸಿನ್ ಕೊಡ್ತೀವಿ, ಆ ಮೆಡಿಸಿನ್ ಕೊಟ್ಟಾಗ ಈ ಹೊಸ ರಕ್ತ ಯಾವಾಗ ಹೋಗ್ತಾ ಇದೆ ಕೈಗೆ, ಅದನ್ನ ಕ್ಲೀನಾಗಿ ವಾಶ್ ಔಟ್ ಮಾಡ್ಕೊಂಡು ಬಂದ್ಬಿಡುತ್ತೆ.
ಓಕೆ ರಕ್ತ.
ಆ ಪೂರ್ತಿ ರಕ್ತನಾಳಗಳದ್ದು ಏನೇನು ಕ್ಲಾಟ್ ತುಂಬಿದೆ ಅದನ್ನೆಲ್ಲ ವಾಶ್ ಔಟ್ ಮಾಡಿ, ಈ ಹಾರ್ಟಿಗೆ ಹೋಗೋ ರಕ್ತನಾಳಗಳು ಇನ್ನೂ ಓಪನ್ ಇದೆ, ನಾವು ಇನ್ನೂ ರಿಪೇರ್ ಮಾಡಲಿಲ್ಲ, ಅದರ ಮುಖಾಂತರ ಇವೆಲ್ಲ ವಾಶ್ ಔಟ್ ಆಗಿಬಿಡುತ್ತೆ.
ಓಕೆ ಓಕೆ ಓಕೆ
ಯಾವಾಗ ಈ ರಕ್ತನಾಳಗಳೆಲ್ಲ ಕ್ಲಾಟ್ ಎಲ್ಲ ವಾಶ್ ಔಟ್ ಆಯಿತು ಅಂತ ನಮಗೆ ಕನ್ಫರ್ಮ್ ಆಗುತ್ತೆ, ಆವಾಗ ನಾವು ಈ ರಕ್ತನಾಳನ ರಿಪೇರ್ ಮಾಡ್ತೀವಿ.
ಓಕೆ ಇದು ರಕ್ತನಾಳಗಳದ್ದಾಯಿತು, ಸ್ವಲ್ಪ ದೊಡ್ಡ ಸೈಜ್ದು ಅಂತ ಅಲ್ವಾ ಇವೆಲ್ಲ. What about ಈ ಬ್ಲಡ್ ವೆಸಲ್ಸ್ ಸಣ್ಣದಿರ್ತಾವಲ್ಲ, ಹೇರ್ ಲೈನ್ದು ಗಾತ್ರದ್ದು ರಕ್ತವನ್ನು ಸಾಗಿಸುವಂಥ ವೆಸಲ್ಸ್ ಇರ್ತಾವಲ್ಲ, ಅವುಗಳಲ್ಲಿ ಹೆಂಗೆ ವರ್ಕ್ ಆಗುತ್ತೆ ಇದು ಈ ವಿಚಾರ?
ಹೌದು ಹೌದು. ಇವಾಗ ಆ್ಯಕ್ಚುಲಿ ಈಗ ನಾನು ಮೈಕ್ರೋ ಸರ್ಜರಿ ಅಂತ ಹೇಳ್ತಾ ಇದ್ದೆ, ಇವಾಗ ಸೂಪರ್ ಮೈಕ್ರೋ ಸರ್ಜರಿ ಅಂತ ಕೂಡ ಬಂದಿದೆ.
ಓಕೆ.
ಈಗ ಅದರ see the beauty of modern science ಏನು ಅಂದರೆ ಮೈಕ್ರೋ ಸರ್ಜರಿ.
ಹ್ಞೂ ಹ್ಞೂ
ಈಗ ನಾವು ಮೈಕ್ರೋ ಸರ್ಜರಿ ಯೂಸ್ ಮಾಡುವಂಥ ಏನು ಥ್ರೆಡ್, ಆ ಸೂಚರ್ ಅಂತ ಏನು ಹೇಳ್ತೀವಿ, ಥ್ರೆಡ್ ಅಂತ ಏನು ಹೇಳ್ತೀವಿ, ಅದು ನಮ್ಮ ಕೂದಲಿಗಿಂತನೂ ಸಣ್ಣ ಇರುತ್ತೆ ಆ ಥ್ರೆಡ್.
ಹ್ಞೂ
ನಿಮ್ಮ ಬರಿಗಣ್ಣಿಗೆ ಅದು ಕಾಣೋದಿಲ್ಲ ಯಾವತ್ತೂ, ಓನ್ಲಿ ಮೈಕ್ರೋಸ್ಕೋಪಲ್ಲಿ ಮಾತ್ರ ಕಾಣುತ್ತೆ.
ಹೌದು. ಓಕೆ.
ಇನ್ನು ಆ ಥ್ರೆಡ್, ಆ ನೀಡಲ್, ಈ ಸೂ ಸೂ ಏನು ಸೂಜಿ ದಾರ ಅಂತಾನೆ ಅಂದ್ಕೊಂಡ್ರು, ಈ ಥ್ರೆಡ್, ಈ ನೀಡಲ್ ಏನು ಯೂಸ್ ಮಾಡ್ತೀವಿ ಅದು ಕೂಡ ಸಾಸುವಿಗಿಂತನೂ ಸಣ್ಣದಾಗಿರುತ್ತೆ ಥ್ರೆಡ್.
ಹ್ಞೂ ಹ್ಞೂ
So point five M M ಅಂದರೆ ಅರ್ಧ ಮಿಲಿಮೀಟರ್ಗಿಂತ ಸಣ್ಣದಾದ ರಕ್ತನಾಳಗಳನ್ನು ಕೂಡ ನಾವು ರಿಪೇರ್ ಮಾಡ್ಬೋದು. ರಿಪೇರ್ ಮಾಡೋದು ಮಾತ್ರ ಅಲ್ಲ, ನಾಳೆ ಅದರಲ್ಲಿ ರಕ್ತ ಸಂಚಲನೆ ಕೂಡ ಆಗ್ತಾ ಇರಬೇಕಾಗುತ್ತೆ. ಸೊ ಈಗ ನಿಮ್ಮ ಪ್ರಶ್ನೆ ಬರೋದೇ, ಅರ್ಧ ಮಿಲಿಮೀಟರ್ಗಿಂತ ಸಣ್ಣದಾದ ರಕ್ತನಾಳಗಳನ್ನು ಕೂಡ ನಾವು ಮೈಕ್ರೋಸ್ಕೋಪಲ್ಲಿ ರಿಪೇರ್ ಮಾಡ್ಬೋದು. ಈಗ ನಾವು ಯಾವಾಗ ಬೆರಳು ಕಟ್ಟಾಗಿರುತ್ತೆ, ಪೂರ್ತಿ ಕಟ್ಟಾಗಿರುತ್ತೆ, ಬೆರಳಲ್ಲಿರೋ ರಕ್ತನಾಳಗಳು ಆಲ್ಮೋಸ್ಟ್ ಒಂದು ಎಮ್ ಎಮ್ ಇಲ್ಲ ಅರ್ಧ ಎಮ್ ಎಮ್ ಇರುತ್ತೆ. ಸೊ ಅದನ್ನ ರಿಪೇರ್ ಮಾಡಿದ್ರೆ ನಮಗೆ ಬೆರಳು ಉಳಿಲಿಕ್ಕೆ ಸಾಧ್ಯ.
ಓಕೆ, ನೆಕ್ಸ್ಟ್, ತುಂಬ ಜನ ಅಂದ್ಕೊಳ್ಳೋದು ಈ ಥರ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡೋರು ಜಾಸ್ತಿ ಅಪಾಯಕ್ಕೊಳಗಾಗ್ತಾರೆ, ಅಥವಾ ಅಪಘಾತಗಳಲ್ಲಿ ಈ ರೀತಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಅಥವಾ ಮಕ್ಕಳಿಗೆ ಈ ರೀತಿ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ಈ ಮಿಕ್ಸಿ ಗ್ರೈಂಡರ್ಸ್ ಆಪ್ರೇಟ್ ಮಾಡೋರಿಗೆ ಆಗಬಹುದು. ನಾವು ಆಫೀಸಲ್ಲಿ ವರ್ಕ್ ಮಾಡೋರು, ನಮಗೇನಾಗುತ್ತೆ, ನಮ್ಮ ಕೈಗೆ ಏನಾಗುತ್ತೆ, ನಮ್ಮ ಬೆರಳಿಗೆ ಏನಾಗುತ್ತೆ ಅನ್ನೋದೊಂದು ಕಲ್ಪನೆ ಕೂಡ ಇರುತ್ತೆ. ಬಟ್ ಇತ್ತೀಚೆಗೆ ಅದು ಕೂಡ ನೀವು ನೋಡ್ತಾ ಇದ್ದೀರಾ Medical ವರ್ಲ್ಡಲ್ಲಿ ಈ ಥರದ ಕೇಸಸ್ ಕೂಡ. I T ಕಂಪ್ನಿಲಿ ಕೆಲಸ ಮಾಡ್ತಿರ್ತಾರೆ, ಕಂಟಿನ್ಯೂಸ್ಲಿ ಕೀಬೋರ್ಡಲ್ಲಿ ಟೈಪ್ ಮಾಡ್ತಿರ್ತಾರೆ, ಅಂಥವ್ರಿಗೂ ಕೂಡ ಪ್ರಾಬ್ಲಮ್ಸ್ ಆಗೋದು. ಏನೆಲ್ಲ ಪ್ರಾಬ್ಲಮ್ಸ್ ನೋಡ್ತಾ ಇದ್ದೀರಾ ಅಲ್ಲಿ, ಏನು ಟ್ರೀಟ್ಮೆಂಟ್ ಇದೆ ಅದಕ್ಕೆ?
ನೋಡಿ, ಒಂದು ಈಗ I T professionals ಮಾತ್ರ ಅಂತಲ್ಲ, ನಾವು I T professionals ಯಾಕೆ ಹೇಳ್ತಾ ಇದ್ದೀವಿ ಅಂದರೆ because they are spending a long hours on the system actually. So ಬೇರೆ ಯಾವುದೇ ಪ್ರೊಫೆಷನಲು, ಡೆಸ್ಕ್ಟಾಪ್ ಪ್ರೊಫೆಷನಲ್ ಯಾರು ತುಂಬ ಹೊತ್ತು ಕಂಪ್ಯೂಟರ್ ವರ್ಕ್ ಮಾಡ್ತಾ ಇರ್ತಾರೆ, ಕೀಬೋರ್ಡ್ ಯೂಸ್ ಮಾಡ್ತಾ ಇರ್ತಾರೆ, ಮೌಸ್ ಯೂಸ್ ಮಾಡ್ತಾ ಇರ್ತಾರೆ ಕಂಟಿನ್ಯೂಸ್, ಅಥವಾ ಒಂದೇ ಪೊಸಿಷನಲ್ಲಿ ರಿಸ್ಟ್ನ ಅಥವಾ ಹ್ಯಾಂಡ್ನ ಇಟ್ಕೊಂಡು ಕೆಲಸ ಮಾಡೋರು,
ಹ್ಞೂ ಹ್ಞೂ ಕೀಬೋರ್ಡ್ಸ್ ಯೂಸ್ ಮಾಡ್ತಾರೆ. ಹ್ಞೂ ಅದು ಸ್ಕ್ರಿಪ್ಟ್ ರೈಟರ್ ಆಗಿರ್ಬೋದು ಅಥವಾ ವಿಡಿಯೋ ಎಡಿಟಿಂಗ್ ಗ್ರಾಫಿಕ್ಸ್ ಆಗಿರ್ಬೋದು, ಎನಿ ಒನ್. ಹಾಂ
any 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 profession. ಇಲ್ಲ ತುಂಬ ರಿಸ್ಟ್ ಮೂಮೆಂಟ್ಗಳನ್ನು ಇರುತ್ತೆ ಕೆಲವು ಸಲ. ಈಗ ಡೆಂಟಿಸ್ಟ್ಗಳಾಗಿರ್ಬೋದು, ಇಲ್ಲ ಬ್ಯೂಟಿ ಪಾರ್ಲರ್ ವರ್ಕ್ ಮಾಡೋ ತುಂಬ ರಿಸ್ಟ್ ಮೂಮೆಂಟ್ಗಳು ಇರೋರಲ್ಲಿ ಕೂಡ ಇವರೆಲ್ಲ ಒಂದು ಸೆಟ್ ಆಫ್ ಪ್ರಾಬ್ಲಮ್ಸ್ ಬರುತ್ತೆ. ಇದನ್ನ ನಾವು ರಿಪಿಟೇಟಿವ್ ಸ್ಟ್ರೆಸ್ ಇಂಜುರೀಸ್ ಅಂತ ಕರಿತೀವಿ, ಆರ್ ಎಸ್ ಐ ಅಂತ ಕರಿತೀವಿ.
ಹ್ಞೂ ಸ್ಪೋರ್ಟ್ಸ್ ಪರ್ಸನಲ್ಲೂ ಬರ್ಬೋದಲ್ವಾ?
ಸೊ ಸ್ಪೋರ್ಟ್ಸ್ ಪರ್ಸನಲ್ ಕೂಡ ಆ್ಯಕ್ಚುಲಿ.
ಹ್ಞೂ ಕ್ರಿಕೆಟರ್ಸ್ ಅದೆಲ್ಲ ಆಗಿತ್ತು ಹಿಂದೆ.
ಸೊ ಇದು ಏನು ಕರೆಕ್ಟ್ ಈಗ ಹೌದು, ಅದೇ ಅದೇ ನಾವು ಮಾತಾಡ್ತಾ ಇದ್ವಿ. ಸೊ ಇದ್ರ ಇವರೆಲ್ಲ ಏನಂದ್ರೆ, ಈಗ ನಾವು ಇಷ್ಟುವರೆಗೆ ಏನು ಆಕ್ಸಿಡೆಂಟ್ಗಳ ಬಗ್ಗೆ ಮಾತಾಡ್ತಾ ಇದ್ವಿ, I T professionals ಅಥವಾ ಈ ಎಲ್ಲ ಪೇಷಂಟ್ಸ್ಗಳು ಏನಾಗುತ್ತೆ ಅಂದರೆ, it is not that one event which is causing.
ಹ್ಞೂ
ಈಗ ಆಕ್ಸಿಡೆಂಟ್ ಆಯಿತು, ಮಷಿನ್ ಕಟ್ ಆಯಿತು ಅಂದರೆ it's a one event which is causing the injury. But ಈ ಎಲ್ಲ ಪ್ರೊಫೆಷನಲ್ಗಳಲ್ಲಿ ಏನಾಗುತ್ತೆ ಅಂದರೆ repetitive injuries on the day to day basis.
hmm hmm
Actually daily ಸ್ವಲ್ಪ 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 ಇಂಜುರಿ ಆಗಿ ಅದು ಒಂದಿನ ತುಂಬ ದೊಡ್ಡದಾಗುತ್ತೆ. For example carpal tunnel syndrome ಅಂತ ಕರಿತೀವಿ.
ಹ್ಮ್
ಈಗ ಹ್ಯಾಂಡಿಗೆ ಮೇಯ್ನ್ ಆಗಿ ಮೂರು ನರಗಳಿರುತ್ತೆ, ಎರಡು ಮುಂದೆ ಒಂದು ಹಿಂದ್ಗಡೆ ಬರುತ್ತೆ.
ಹ್ಮ್
ಮುಂದ್ಗಡೆ ಬರೋ ಎರಡು ನರದಲ್ಲಿ ಒಂದು ಮಾಂಸದ ಮೇಲ್ಗಡೆ ಹೋಗುತ್ತೆ, ಇನ್ನೊಂದು ಒಂದು ಸುರಂಗದ ಮೂಲಕ ಹೋಗುತ್ತೆ.
ಹ್ಮ್
ಸೊ ಕೆಲವು ಒಂದು ಸಣ್ಣ ಟನಲ್ ಒಳಗೆ, ಇದನ್ನ ಕಾರ್ಪಲ್ ಟನಲ್ ಅಂತ ಹೇಳ್ತೀವಿ.
ಹ್ಮ್ ಕೈ ಒಳಗಿರುವಂಥ ಒಂದು ಟನಲ್ ಒಳಗೆ,
ಕೆಲವು ಸಲ ಏನಾಗುತ್ತೆ, ಆ ನರ, ಆ ಮೀಡಿಯನ್ ನರ್ವ್ ಅನ್ನೋ ಒಂದು ನರ ಈ ಕಾರ್ಪಲ್ ಟನಲ್ ಒಳಗೆ ಕಂಪ್ರೆಷನ್ ಆಗ್ಬಿಡುತ್ತೆ ಆಕ್ಚುಲಿ.
ಓಕೆ, ಅಂದರೆ ಅದಕ್ಕೆ ಏನಾದ್ರು ಒತ್ತುತ್ತಾ?
ಸೊ ಇವರು ಯೂಶಲಿ ನಮ್ನೆಸ್, ಈ ಟನಲ್ ಒಳಗೆ ಅದು ಪ್ರೆಸ್ ಆಗ್ಬಿಡುತ್ತೆ. ಕೆಲವು ಸಲ ಈ ಟನಲ್ ಒಳಗೆ ನೀರು ತುಂಬ್ಕೊಂಡ್ಬಿಡುತ್ತೆ, ಇಲ್ಲ ನರದ ಗಾತ್ರ ಜಾಸ್ತಿ ಆಗ್ಬೋದು, ಇಲ್ಲ ಟನಲ್ ಸೈಜ್ ಕಮ್ಮಿ ಆಗ್ಬೋದು.
ಓಕೆ, ಹ್ಮ್ ಹ್ಮ್
ಸೊ ಮಲ್ಟಿಪಲ್ ರೀಸನ್ಸ್ ಇಂದ ಆಗ ಕೈಯಲ್ಲಿ ನಮ್ನೆಸ್ ಬರುತ್ತೆ, ಟಿಂಗ್ಲಿಂಗ್ ಸೆನ್ಸೇಷನ್ ಅಂತ ಹೇಳ್ತೀವಿ, ವೀಕ್ನೆಸ್, ಪೇನ್, ಅದು ಒಂದು ಸೆಟ್ ಆಫ್ ಪ್ರಾಬ್ಲಮ್ಸ್. ಇನ್ನೊಂದು ಮುಂಚೆ ಡಿಕ್ಯೂರೆನ್ಸ್ ಟೀನೋಸೈನೋವೈಟಿಸ್ ಅಂತ ಕರಿತಾ ಇದ್ವಿ. ಈಗ ಹೆಚ್ಚಾಗಿ ನಾವು ನೋಡ್ತಾ ಇದ್ವಿ ಸ್ಮಾರ್ಟ್ಫೋನ್ ತುಂಬ ಆ್ಯಕ್ಚುಲಿ ಒಂದು ಕೈಯಲ್ಲಿ ಇಟ್ಕೊಂಡು ನಾವು ತಂಬಲ್ಲಿ ಟೈಪ್ ಮಾಡ್ತಾ ಇರ್ತೀವಿ. ಇದನ್ನ ಮುಂಚೆ ಡಿಕ್ಯೂರೆನ್ಸ್ ಟೀನೋಸೈನೋವೈಟಿಸ್ ಅಂತ ಕರಿತಾ ಇದ್ವಿ, ಬಟ್ ಇವಾಗ ನಾವು ಅದನ್ನ ಟೆಕ್ಸ್ಟಿಂಗ್ ತಮ್ ಸಿಂಡ್ರೋಮ್ ಅಂತ ಕರಿತೀವಿ.
ಟೆಕ್ಸ್ಟಿಂಗ್. ಹ್ಮ್
ಟೆಕ್ಸ್ಟಿಂಗ್ ತಮ್ ಸಿಂಡ್ರೋಮ್ ಅಂದರೆ because you are using the thumb continuously for texting, texting thumb syndrome ಅಂತ. ಇನ್ನೊಂದು ಟೆನ್ನಿಸ್ ಎಲ್ಬೋ ಅಂತ ನಾವೇನು ಹೇಳ್ತಾ ಇದ್ವಿ, ಈಗ ಟೆನ್ನಿಸ್ ಆಡೋರಾಗಲಿ ಬ್ಯಾಡ್ಮಿಂಟನ್ ಆಡೋರಾಗಲಿ, ಸಚಿನ್ ಅವ್ರಿಗೂ ಕೂಡ ಬಂದಿತ್ತು ಆ್ಯಕ್ಚುಲಿ.
ಸಚಿನ್ ಅವ್ರಿಗೂ ಬಂದಿತ್ತು.
ಸೊ ಈ ಟೆನ್ನಿಸ್ ಎಲ್ಬೋ ಏನಾಗುತ್ತೆ ಅಂದರೆ ನಾವು ಬ್ಯಾಕ್ ಆ್ಯಂಡ್ ಶಾಟ್ ಜಾಸ್ತಿ ತಗೊಳ್ಳುವಾಗ ಇಲ್ಲಿ ಒಂದು ಪ್ರಾಬ್ಲಮ್ ಬರುತ್ತೆ. ಈ ಟೆನ್ನಿಸಲ್ಲಿ ಮಾತ್ರ ಅಲ್ಲ, ಈಗ ದೋಬೀಸಲ್ಲಿ ಯಾರು ತುಂಬ ಬಟ್ಟೆ ಹಿಂಡ್ತಾ ಇರ್ತಾರೆ, ಸಣ್ಣ ಸಣ್ಣ ಅಂಗಡಿ ಇಟ್ಕೊಂಡಿರ್ತಾರೆ, ಬಾಕ್ಸ್ ಓಪನ್ ಮಾಡ್ತೀವಿ, ಬಾಕ್ಸ್ ಕ್ಲೋಸ್ ಮಾಡ್ತೀವಿ, ಇವರೆಲ್ಲ ಪ್ರಾಬ್ಲಮ್ ಬರುತ್ತೆ. ಅದನ್ನ ಟೆನ್ನಿಸ್ ಎಲ್ಬೋ ಅಂತ ಮುಂಚೆ ಕರಿತಾ ಇದ್ವಿ, ಇವಾಗ ಅದನ್ನ ಮೌಸ್ ಎಲ್ಬೋ ಅಂತ ಕರಿತೀವಿ.
ಹ್ಮ್
ಯಾಕಂದ್ರೆ because you are using the mouse continuously.
Okay, ಹಾಂ,
ಹೀಗಾಗಿ ಮೊನ್ನೆ ಬಂದ ಪೇಷಂಟ್ ಒಬ್ರು ಹೇಳ್ತಾ ಇದ್ರು, ನಾನು ಮೌಸೇ ಯೂಸ್ ಮಾಡಲ್ಲ ಡಾಕ್ಟ್ರೆ, ಯಾಕೆ ನಂಗೆ ಮೌಸ್ ಎಲ್ಬೋ ಬಂತು ಅಂತ. So it's not that you because you are using mouse, it's because the way you are keeping your forearm.
Okay,
ಒಂದು ನಾವು ನಮ್ಮ ಆರ್ಮ್ ರೆಸ್ಟ್ ಮೇಲೆ ಸಪೋರ್ಟ್ ಮಾಡ್ಕೊಂಡಿರ್ಬೇಕಾಗುತ್ತೆ, ಇಲ್ಲ ಟೇಬಲ್ ಮೇಲೆ ಸಪೋರ್ಟ್ ಮಾಡ್ಕೊಂಡಿರ್ಬೇಕಾಗುತ್ತೆ.
ಹ್ಮ್
ಸೊ ಮಾಡರ್ನ್ ಸೈನ್ಸ್ ಬಂದಾಗೆ ಟರ್ಮಿನಾಲಜಿ ಚೇಂಜ್ ಆಗ್ತಾ ಇರುತ್ತೆ, but problem are the same.
Okay. ಹಾಗೆ ಡಾಕ್ಟ್ರೆ, ಈಗ ಹೆಬ್ಬೆರಳಿನ ಮಹತ್ವಕ್ಕೆ ಬಂದರೆ, ಕೈಗಳಲ್ಲಿ ಈಗ ಎಲ್ಲ ಬೆರಳು ಇಂಪಾರ್ಟೆಂಟೇ, ಅದರಲ್ಲಿ ಹೆಬ್ಬೆರಳಿನ ಮಹತ್ವ ಎಷ್ಟು ಅಂತ? ಮಕ್ಕಳೆಲ್ಲ ಜಾಸ್ತಿ ಇಂಜುರಿ ಮಾಡ್ಕೊಳ್ತಿರ್ತಾರೆ ಹೆಬ್ಬೆರಳಿಗೆ.
ಹ್ಮ್
ಸೊ ಇದ್ರ ಬಗ್ಗೆ ಹೇಳೋದಾದರೆ ಎಲ್ಲ ಬೆರಳು ಈಕ್ವಲ್ಲ ಅಥವಾ ಹೇಗೆ?
ಈಗ ಹೆಬ್ಬೆರಳು ಈಗ ಹೆಬ್ ಎಲ್ಲ ಅಲ್ಲ ಓಕೆ ಈಗ ಓಕೆ ಹಂಡ್ರೆಡ್ ಪರ್ಸೆಂಟ್ ನಾವು ಹ್ಯಾಂಡನ್ನು ತಗೊಂಡ್ರೆ sixty percent is thumb, sixty percent is thumb, fifty to sixty percent is thumb.
Sixty percent. Okay.
Remaining ನಾಲ್ಕು ಬೆರಳು ಫಾರ್ಟಿ ಪರ್ಸೆಂಟ್, ಅಂದರೆ ಟೆನ್ ಟೆನ್ ಪರ್ಸೆಂಟ್ ಅಂತ ಇಟ್ಕೊಳ್ಳೋದು. ಸಿ that thumb importance ಬಂದರೆ ನಾವು ಏಕಲವ್ಯನ ಸ್ಟೋರಿ, ಗುರುದಕ್ಷಿಣೆ, ತಮ್ಮನೇ ಯಾಕೆ ಕೇಳಿದ್ರು ಅಂದರೆ that is importance of thumb. ಈಗ ಈಗ ನೀವು ಹೇಳ್ದಂಗೆ ಕೆಲವು ಸಲ ಮಕ್ಕಳು ತಂಬಿಲ್ದೇನೆ ಹುಟ್ಬಿಡುತ್ತೆ ಆ್ಯಕ್ಚುಲಿ ಕೆಲವು ಮಕ್ಕಳುಗಳು, ಇಲ್ಲ ಆಕ್ಸಿಡೆಂಟ್ಗಳಲ್ಲಿ ನಾವು ತಂಬನ್ನ ಕಳ್ಕೊಬೋದು.
ಹ್ಮ್ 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 ಹಾಂ
ಈಗ ತಂಬ್ ಏನಿದೆ ನಾವು ಎವಲ್ಯೂಷನ್ ಅಂತ ತಗೊಂಡ್ರೆ, ಈಗ what differentiates human hand from the hand of other species, ಈಗ ಬೇರೆ ಪ್ರಾಣಿಗಳ ಕೈಗಳಿಗೆ ಕಂಪೇರ್ ಮಾಡಿದ್ರೆ that is thumb.
ಹ್ಮ್
ಈಗ ಅವರಲ್ಲಿ ಏನಾಗುತ್ತೆ, ತಂಬ್ ಬೇರೆ ಕೈಗಳ ಲೆವೆಲಲ್ಲೇ ಇರುತ್ತೆ.
ಹ್ಮ್
ಸೊ ಎಲ್ಲ ಒಂದೇ ಪ್ಲೇನಲ್ಲಿ ಮೂವ್ ಆಗ್ತಾ ಇರುತ್ತೆ. The beauty of human hand, ಈ ತಂಬ್ ಏನಿದೆ ಅದು ನೈಂಟಿ ಡಿಗ್ರೀಸಲ್ಲಿದೆ.
ಓಕೆ.
ಸೊ ಈ ಪ್ಲೇನಲ್ಲಿ ಬೆರಳುಗಳಿದ್ರೆ ತಂಬು ಈ ಪ್ಲೇನಲ್ಲಿದ್ದಾವೆ.
ಹ್ಮ್ ಹೌದೌದೌದು.
ಅದೇನಕ್ಕಂದ್ರೆ ತಂಬು ಬೇರೆ ಎಲ್ಲ ಬೆರಳುಗಳನ್ನು ಟಚ್ ಮಾಡಬೇಕು.
ಓಕೆ.
ಈ ಬೆರಳು ತಮ್ ಈ ಪೊಸಿಷನಿಂದ ಈ ಪೊಸಿಷನಿಗೆ ಬರಲಿಕ್ಕೆ ಸಾವಿರದ ಆರುನೂರು ಎವಲ್ಯೂಷನ್ಸ್ ಇಯರ್ಸ್ ಹಿಡಿತು ಮನುಷ್ಯನಲ್ಲಿ.
ಮನುಷ್ಯನಲ್ಲಿ. ಓಕೆ, ಮುಂಚೆ ಫ್ಲ್ಯಾಟೇ ಇತ್ತು.
ಅಷ್ಟು ಎವಲ್ಯೂಷನ್ ಆದಮೇಲೆ ಮುಂಚೆ ಬೇರೆ ಬೆರಳು ಥರನೇ ಆ ಲೈನಲ್ಲೇ ಇತ್ತು. so human evolution ಆದಾಗ ಬೆರಳು ಹೆಬ್ಬೆರಳು ಹೊರಗಡೆ ಬಂತು.
Okay okay okay
So that is a bit. So ಈಗ ಯಾವುದೇ ಒಂದು ಮಗು ಬೆರಳು ಕಳ್ಕೊ ಹೆಬ್ಬೆರಳು ಕಳ್ಕೊಂಡ್ರು, ಆಕ್ಸಿಡೆಂಟ್ಲಿ ಹೆಬ್ಬೆರಳು ಕಳ್ಕೊಂಡ್ರೆ, you are putting that patient almost thousand six hundred years beyond the evolution years.
okay
ಈಗ ಹೆಬ್ಬೆರಳು ಕಳೆದೋದ್ರೆ ನಾವು ಮೋಸ್ಟ್ ಮೋಸ್ಟ್ ಕಾಮನ್ಲಿ ಮಾಡೋ ಸರ್ಜರಿ ಒಂದು ಟೋ ಟ್ರಾನ್ಸ್ಫರ್ ಅಂತ ಮಾಡ್ತೀವಿ. ಅಂದರೆ ಕಾಲಿನ ಎರಡನೇ ಬೆರಳನ್ನ ತೆಗೆದ್ಬಿಟ್ಟು ಕೈಗೆ ಫಿಕ್ಸ್ ಮಾಡ್ತೀವಿ.
ಓಕೆ ಆಗುತ್ತೆ ಆ ಥರ?
ಅದು ಅದು ಹೆಬ್ಬೆರಳು ಆ ರೀತಿ ಮಾಡ್ಬೋದು. ಈಗ ಹೆಬ್ಬೆರಳು ತೆಗೆಯೋದಂದ್ರೆ ಅದರ ಮೂಳೆ, ಮಾಂಸ, ನರ, ವೆಸಲ್ಸ್ ಅವೆಲ್ಲದನ್ನೂ ತೆಗೆದುಬಿಟ್ಟು ಮೈಕ್ರೋ ಸರ್ಜರಿ ಮುಖಾಂತರ ಇಲ್ಲಿ ಕನೆಕ್ಷನ್ ಮಾಡ್ಬೋದು.
ಅದು ನಾರ್ಮಲ್ ಆಗಿ ವರ್ಕ್ ಆಗುತ್ತಾ?
ಅದು ನಾರ್ಮಲ್ ಆಗಿ ವರ್ಕ್ ಆಗುತ್ತೆ. ಈಗ ನೀವು ಅದಕ್ಕೆ ಒಂದು ಎಕ್ಸಾಂಪಲ್ ಏನಂದರೆ, ನಾವು ಈ ರೀತಿ ನಾವು ಎಲ್ಲಿ ನಾನು ಟ್ರೈನಿಂಗ್ ಮಾಡ್ತಾ ಇದ್ದೆ ಅಲ್ಲಿ ಈ ರೀತಿ ಸರ್ಜರಿ ಒಬ್ರಿಗೆ ಮಾಡಿದ್ವಿ ನಾವು ಸಣ್ಣ ವಯಸ್ಸಿನಲ್ಲಿ. ಅವ್ರು ಓದಿ ನೀಟ್ ಎಕ್ಸಾಮ್ ಬರೆದು ಈಗ Medical ಸ್ಟೂಡೆಂಟ್ ಆಗಿದ್ದಾರೆ. ಸೊ ಅದೇ ಕೈಯಲ್ಲಿ ಬರ್ದಿರೋದು ಅವರು.
Okay okay
ಅಂದರೆ ಈಗ ಟೋಲ್ ಬರ್ದಿರೋ ತಂಬಲ್ ಬರ್ದಿರೋ ಅಂದರೆ the toe which is acting like a thumb. So that is a beauty of toe transfer.
okay
ಇಲ್ಲ ಇನ್ನೊಂದು ನಾವು ಪಾಲಿಸೈಸೇಷನ್ ಅಂತ ಒಂದು ಸರ್ಜರಿ ಮಾಡ್ತೀವಿ. ಅಂದರೆ ಈಗ ತಂಬೆ ಇಲ್ಲ ಅಂದರೆ ಈ ತೋರ್ ಬೆರಳು ಇಂಡೆಕ್ಸ್ ಫಿಂಗರ್ ಏನಿದೆ ಅದನ್ನ ಆ ಪೊಸಿಷನಿಂದ ತೆಗೆದುಬಿಟ್ಟು ತಮ್ ಪೊಸಿಷನ್ಗೆ ಇಡ್ತೀವಿ. ಅಂದರೆ ಅಲ್ಲಿಂದ ತೆಗೆದು ನೈಂಟಿ ಡಿಗ್ರೀಸ್ ರೊಟೇಟ್ ಮಾಡಿ ಇಡ್ತೀವಿ.
okay
ಸೊ ನಾಳೆಯಿಂದ ಇಂಡೆಕ್ಸ್ ಫಿಂಗರ್ ತಮ್ ಥರ ಆ್ಯಕ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
okay
so ಇವೆಲ್ಲನೂ ಇದೆ ಆ್ಯಕ್ಚುಲಿ. ಸೊ ಇವೆಲ್ಲ ಮಾತಾಡುವಾಗ ಒಂದು ನೆನಪಾಗುತ್ತೆ, ಪೌಲ್ ಬ್ರ್ಯಾಂಡ್ ಅನ್ನೋರು ಇದ್ರು, is a very famous hand surgeon. ಅವ್ರು ಯಾವತ್ತೂ ಹೇಳ್ತಾರೆ hand is fearfully and beautifully made ಅಂತ.
ಹ್ಞೂ
ಅಂದರೆ ಈಗ ಫಾರ್ ಎಕ್ಸಾಂಪಲ್ ಈಗ ನಿಮ್ಮ ಮನೆಯಲ್ಲಿ ನಮ್ಮಲ್ಲಿ ಫಂಕ್ಷನ್ಗಳು ನಾವು ಮಾಡ್ತಾ ಇರ್ತೀವಿ, ನಾವು ರೆಗ್ಯುಲರ್ ಆಗಿ ಫಂಕ್ಷನ್ಗಳು ಮಾಡ್ತಾ ಇರ್ತೀವಿ. ಯಾವುದೊಂದು ದೊಡ್ಡ ಫಂಕ್ಷನ್ ಮಾಡಬೇಕು ಅಂದರೆ ಒಂದು ಸಣ್ಣ ಫಿಯರ್ ಇರುತ್ತೆ ಒಳಗಡೆ, ಹೆಲ್ದಿ ಫಿಯರ್. ಯಾಕಂದರೆ ಬಂದವರಿಗೆಲ್ಲ ಚೆನ್ನಾಗಾಗಬೇಕು, ಯಾರಿಗೂ ಏನು ತೊಂದರೆ ಆಗಬಾರ್ದು, ಎಲ್ಲ ಸುಸೂತ್ರವಾಗಿ ನಡಿಬೇಕು ಅಂತ ಇರುತ್ತೆ. ಸೊ ದೇವರು ದೇಹವನ್ನೆಲ್ಲ ಮಾಡಿದ ಮೇಲೆ ಕೈಗೆ ಬಂದಾಗ ಈ ಹ್ಯಾಡ್ that fear, ಯಾಕಂದ್ರೆ ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಬೇಕು ಅಂತ ಇತ್ತು. ಅದಕ್ಕೆ ನಾವು ಶೋಲ್ಡರಿಂದ ಎಲ್ಬೋ ತನಕ ತಗೊಂಡ್ರು ಒಂದು ಮೂಳೆ ಇದೆ, ಎಲ್ಬೋಯಿಂದ ರಿಸ್ಟ್ ತನಕ ಎರಡು ಮೂಳೆ ಇದೆ. ಬರೀ ಕೈಯಲ್ಲಿ ಟ್ವೆಂಟಿ ಸೆವೆನ್ ಬೋನ್ಸ್ ಆಗಿದೆ.
Okay
Twenty seven bones, twenty nine joints, one twenty three ligaments, thirty one muscles, forty nerves and ಅರವತ್ತು ರಕ್ತನಾಳಗಳಿದ್ದಾವೆ. ಸೊ Hand Surgery ಅಂದರೆ ಇವೆಲ್ಲನೂ ಇನ್ಕ್ಲೂಡ್ ಆಗುತ್ತೆ.
ಓಕೆ ಅಮೇಝಿಂಗ್ ಅಮೇಝಿಂಗ್ ಡಾಕ್ಟರ್. ಒಂಥರ ನನಗೆ Medical ಥ್ರಿಲ್ಲರ್ ಮೂವಿ ನೋಡೋದು ಹಾಗೆ ಇದು ಫೀಲ್ ಆಗ್ತಾ ಇದೆ. ಏನು ಈ ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಅಂತ ಬಂದಾಗ, ರೀಕನ್ಸ್ಟ್ರಕ್ಟಿವ್ ಅಥವಾ ಈ ಫಂಕ್ಷನಲ್ Hand Surgery ಅದ್ರ ಬಗ್ಗೆ ಸ್ವಲ್ಪ ಹೇಳೋದಾದರೆ.
ಮೇನ್ಲಿ ಈಗ reconstructive hand surgeon, functional hand surgeon ಇದನ್ನು ಬೇರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಆ್ಯಕ್ಚುಲಿ. ಈಗ ಒಂದು ರೀಕನ್ಸ್ಟ್ರಕ್ಟಿವ್ Hand Surgeon ಅಂತಲೇ ತಗೊಳ್ಳೋಣ. ಈಗ ರೀಕನ್ಸ್ಟ್ರಕ್ಷನ್ ಅಂದರೆ ಈಗ ಒಂದು ಓಕೆ ಒಂದು ಬಿಲ್ಡಿಂಗ್ ಇತ್ತು, ಬಿಲ್ಡಿಂಗ್ ಬಿದ್ದೋಯ್ತು, you're again building it, so that is reconstruct.
ಹ್ಞೂ ಇತ್ತು ಹೋಗಿದೆ ಮತ್ತೆ ರೀಕನ್ಸ್ಟ್ರಕ್ಟ್ ಮಾಡೋದು.
ಮತ್ತೆ ರೀಕನ್ಸ್ಟ್ರಕ್ಟ್ ಮಾಡ್ತಾ ಇದೀವಿ.
ಹ್ಞೂ
ಸೊ ಬಿಲ್ಡಿಂಗ್ನ ರೀಕನ್ಸ್ಟ್ರಕ್ಟ್ ಮಾಡ್ತೀವಿ. ಈಗ ಹ್ಯಾಂಡಿಗೆ ತರೋದಾದ್ರೆ ಓಕೆ ಬೆರಳು ಇರಲಿಲ್ಲ, ಇಲ್ಲ ಆಕ್ಸಿಡೆಂಟ್ ಆಯಿತು, ಮಾಂಸ ಹೋಯ್ತು, ಮೂಳೆ ಹೋಯ್ತು, ಬೇರೆ ಕಡೆಯಿಂದ ಮಾಂಸನ ತೆಗೆದು ಹಾಕ್ಬೋದು, ಮೂಳೆನ ತೆಗೆದು ಹಾಕ್ಬೋದು. That is known as reconstruction. ಹೇಗಿತ್ತು ದೇವರು ಯಾವ ರೀತಿ ಕೊಟ್ಟಿದ್ರು ಸುಮಾರು ಅದೇ ರೀತಿ ಮಾಡ್ಲಿಕ್ಕೋಸ್ಕರ ಟ್ರೈ ಮಾಡೋದು, that is ರೀಕನ್ಸ್ಟ್ರಕ್ಷನ್.
try ಮಾಡೋದು. ಹ್ಞೂ
ಈಗ ಬಿಲ್ಡಿಂಗಿಗೆ ಬಂದಾಗ ನೀವು ಬಿಲ್ಡಿಂಗ್ನ ಕಟ್ಬೋದು, ಬಟ್ ಆ ಬಿಲ್ಡಿಂಗಲ್ಲಿ ಮುಂಚೆ ಯಾವ ರೀತಿ ಕೆಲಸ ಆಗ್ತಿತ್ತು ಅದೇ ರೀತಿ ಕೆಲಸ ಮಾಡಿ ಮಾಡಿಸ್ಬೇಕಾಗುತ್ತೆ. That is function.
Okay.
ಅಂದರೆ ಈ ಕೈನ ನೀವು ಮಾಡಿದ್ರಿ, ಆ ಶೇಪಿಗೆ ತಗೊಂಬಂದ್ರಿ, ಬಟ್ ಮುಂಚೆ ಯಾವ ರೀತಿ ಕೆಲಸ ಮಾಡ್ತಾ ಇದ್ದ ಅದೇ ರೀತಿ ಕೆಲಸಕ್ಕೆ ತರಬೇಕಾಗಿದ್ದು ಫಂಕ್ಷನಲ್ ಹ್ಯಾಂಡ್ ಸರ್ಜನ್.
ಹ್ಮ್
ಈಗ ಯಾವತ್ತೂ ಅಷ್ಟೇ, ನಾವು ಮಾಡರ್ನ್ ಸೈನ್ಸ್ ಡೆವಲಪ್ ಆದಂಗೆ ಏನಾಗ್ತಾ ಇರುತ್ತೆ ಅಂದರೆ, ಸೂಪರ್ ಸ್ಪೆಷಾಲಿಟಿ ಬಂದಾಗ, ಈಗ Hand Surgery ಸೂಪರ್ ಸ್ಪೆಷಾಲಿಟಿ ಅದು ಬಂದಾಗ ಏನಾಗುತ್ತೆ, ನಮ್ಮ ಥಿಂಕಿಂಗ್ ಫೋಕಸ್ ಕೂಡ ತುಂಬ ನ್ಯಾರೋ ಆಗ್ತಾ ಹೋಗುತ್ತೆ. ಅದಕ್ಕೆ ಯಾವತ್ತು ಹೇಳೋದು, ನಮ್ಮ ಪ್ರೊಫೆಸರ್ ಹೇಳ್ತಾ ಇದ್ರು actually, so always remember that there is a patient attached to the hand ಅಂತ. ನಾವು Hand Surgery ಹ್ಯಾಂಡ್ ಅಂದ ತಕ್ಷಣ ಬರೀ ಹ್ಯಾಂಡ್ನ ಮಾತ್ರ ನೋಡ್ತಾ ಇರ್ತೀವಿ, ಬಟ್ ಅದ್ರ ಹಿಂದೆ ಒಬ್ಬ ಪೇಷಂಟ್ ಇದ್ದಾನೆ ಅನ್ನೋದನ್ನು ಮರಿಬಾರದು ನಾವು ಆ್ಯಕ್ಚುಲಿ. ಈಗ ನಾವೊಂದು Hand Surgery ಒಂದು ಪೇಷಂಟ್ನ ಮಾಡ್ತಾ ಇದ್ದೀವಿ ಅಂದರೆ, ಈಗ ಆಪರೇಷನ್ ಥಿಯೇಟರ್ ಹೊರಗಡೆ ಅವ್ರ ತಾಯಿ, ಅವರ ವಯಸ್ಸಾದ ಪೇರೆಂಟ್ಸ್ ವೆಯ್ಟ್ ಮಾಡ್ತಾ ಇರ್ತಾರೆ, ಅವ್ರ ವೈಫ್, ಅವ್ರ ಮೇಲೆ ಡಿಪೆಂಡ್ ಆಗಿರೋ ಮಕ್ಕಳು. So entire family will be the only bread winner of the family.
Hmm
And more in ಇಂಡಿಯಾದಲ್ಲಿ ಏನಾಗುತ್ತೆ ಅಂದರೆ, ಈ ರೀತಿ ಇಂಜುರಿಗಳಾದಾಗ most of time are daily wages workers. So ಹ್ಯಾಂಡ್ನ functional hand surgeon re responsibility ಏನಂದರೆ, ಅವ್ನು ಮುಂಚೆ ಏನು ಕೆಲಸ ಮಾಡ್ತಿದ್ದ ಅದೇ ಕೆಲಸಕ್ಕೆ ತರಬೇಕಾಗುತ್ತೆ. ಈಗ ಹ್ಯಾಂಡ್ ಈ ರೀತಿ ಆಗೋಯ್ತು, ನಾಳೆಯಿಂದ ಬೇರೆ ಕೆಲಸ ಮಾಡುವಂತ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ಅವನು ಏನು ಕೆಲಸ ಮಾಡ್ತಿದ್ದ, ಮೆಷಿನಲ್ಲಿ ಕೆಲಸ ಮಾಡ್ತಿದ್ನ, ನಾಳೆ ಅದೇ ಕೆಲಸಕ್ಕೆ ನೀವು ಅವನ್ನ ತರಬೇಕಾಗುತ್ತೆ. That is first thing, bringing back patient to the same occupation. Second, as early as possible. Okay, ಈಗ ಎರಡು ತಿಂಗಳು ಮೂರು ತಿಂಗಳು ಮಾಡ್ಲಿಕ್ಕೆ ಆಗೋದಿಲ್ಲ ಕೆಲವು ಸಲ, ಯಾಕಂದರೆ ಆದಷ್ಟು ಬೇಗ ನೀವು ಪೇಷಂಟ್ನ ಮತ್ತೆ ಅದೇ ಕೆಲಸಕ್ಕೆ ತರಬೇಕಾಗುತ್ತೆ. ಇಲ್ಲಾಂದರೆ ಟೋಟಲ್ ಫ್ಯಾಮಿಲಿದು ಫೈನಾನ್ಷಿಯಲ್ ಸ್ಟೇಟಸೇ ಚೇಂಜ್ ಆಗಿಬಿಡುತ್ತೆ. So second thing, as early as possible. And third, the treatment has to be cost effective.
ಹ್ಮ್
ಯಾಕಂದರೆ ಈಗ ಇಂಡಿಯಾದಲ್ಲಿ not that every pay ಈಗ ಸರ್ಜರಿ ಈಗ ತುಂಬ ವೈಡ್ ಸ್ಪೆಕ್ಟ್ರಮ್ ಆಫ್ ಸರ್ಜರೀಸ್ ನಾವು ಮಾಡ್ತೀವಿ.
ಹೇಗಿದೆ ಕಾಸ್ಟ್ ಹೇಗಿದೆ ಇವಾಗ?
ಈಗ ಸಣ್ಣ ಫಿಂಗರ್ ಟಿಪ್ ಇಂಜುರೀಸ್ ಎಲ್ಲ ಇಟ್ಕೊಂಡ್ರೆ ನೀವು ಅಡ್ಮಿಟ್ ಆಗೋ ಅವಶ್ಯಕತೆ ಕೂಡ ಇರಲ್ಲ, ಡೇ ಕೇರಲ್ಲೇ ನಾವು ಎಮರ್ಜೆನ್ಸಿಯಲ್ಲೇ ಮಾಡಿ ಕಳಿಸ್ಬೋದಾಗುತ್ತೆ. ಇಲ್ಲ ಮೇಜರ್ ಸರ್ಜರಿ ಈಗ ರೀಂಪ್ಲಾಂಟೇಷನ್ ಅಲ್ಲಿ ತಗೊಂಡ್ರೆ it's expensive surgery. ಏನಕ್ಕೆ ಎಕ್ಸ್ಪೆನ್ಸಿವ್ ಆಗುತ್ತೆ ಅಂದರೆ, ಸರ್ಜರಿ ಆದಮೇಲೆ ನಾವು ಆಲ್ಮೋಸ್ಟ್ ಐದರಿಂದ ಒಂದು ವಾರ ಪೇಷಂಟ್ನ ಇಟ್ಕೋಬೇಕಾಗುತ್ತೆ. ಯಾಕಂದ್ರೆ ನಾವು ಬ್ಲಡ್ ಥಿನ್ನರ್ಸ್ ಕೊಡ್ತಾ ಇರೋದ್ರಿಂದ ಪೇಷಂಟಿಗೆ ಬ್ಲೀಡಿಂಗ್ ಚಾನ್ಸಸ್ ಕೂಡ ಇರುತ್ತೆ. ಸೊ ನಾವು ಬ್ಲಡ್ ಥಿನ್ನರ್ಸ್ ಹಾಕಿ ಮನೆಗೆ ಕಳಿಸ್ಲಿಕ್ಕೆ ಆಗೋದಿಲ್ಲ ಪೇಷಂಟ್ನ. ಸೊ I C ಯುಲಿ ಕೆಲವು ಸಲ ಇಡಬೇಕಾಗುತ್ತೆ ಪೇಷಂಟ್ನ, ಬ್ಲಡ್ ವೇರಿಯೇಷನ್ ಬ್ಲೀಡಿಂಗ್ಗಳಾಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ರೀಂಪ್ಲಾಂಟೇಷನ್ ಸರ್ಜರೀಸ್ ಎಕ್ಸ್ಪೆನ್ಸಿವ್ ಆಗುತ್ತೆ. But small finger tip injuries ಆಗಲಿ, ಮಕ್ಕಳ ಬರೋ ಡೋರ್ ಕ್ರಶ್ ಇಂಜುರೀಸ್ ಆಗಲಿ, ಅಡ್ಮಿಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಕೆಲವು ಸಲ ಒ ಪಿ ಡಿ ಬೇಸಲ್ಲಿ
ಬಟ್ ಕಟ್ಟಾಗಿ ಜೋಡಿಸ್ಬೇಕಾದ್ರೆ ಬ್ಲಡ್ ಥಿನ್ನರ್ ಎಲ್ಲ ಕೊಡಲೇಬೇಕಾಗತ್ತೆ.
ಬ್ಲಡ್ ಥಿನ್ನರ್ ಕೊಡಲೇಬೇಕು.
ಹ್ಞೂ.
ಯಾಕಂದ್ರೆ ನೀವೇ ಕೇಳಿದಾಗ ಈಗ ಕ್ಲಾಟ್ಸ್ಗಳಲ್ಲಿದ್ದಾಗ ಅದನ್ನ ಡಿಸ್ಲಾಡ್ಜ್ ಮಾಡಬೇಕಾಗುತ್ತೆ. ಬ್ಲಡ್ ಥಿನ್ನರ್ಸ್ ಕೊಟ್ಟಾಗ ನಾವು ಪೇಷಂಟ್ನ ಮಾನಿಟರ್ ಮಾಡ್ತಾ ಇರಬೇಕು. ಬ್ಲಡ್ ಥಿನ್ನರ್ಸ್ ಕೊಟ್ಟು ಮನೆ ಕಳಿಸ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ತುಂಬ ವೇರಿಯೇಷನ್ ಆಗ್ಬಿಡುತ್ತೆ ಬ್ಲಡ್ ಅಲ್ಲಿ, ಬೇರೆ ಕಡೆಯಿಂದ ಬ್ಲೀಡಿಂಗ್ ಆಗಬಾರ್ದು ಅಂತ.
ಬಟ್ ಇನ್ಶೂರೆನ್ಸ್ ಇದ್ದರೆ ಅದರಲ್ಲೆಲ್ಲ ಕವರ್ ಆಗುತ್ತಲ್ವಾ?
ಇನ್ಶೂರೆನ್ಸ್ ಇದ್ರೆ ಎಲ್ಲ ಕವರ್ ಆಗಿಬಿಡುತ್ತೆ ಆಕ್ಚುಲಿ. ಆಕ್ಚುಲಿ ಅದು more over all this, and most of the time all this company workers, occupational, they're all covered under insurance. But ಇಂಡಿಯಾದಲ್ಲಿ ಇನ್ನೂ ಹೆಲ್ತ್ ಇನ್ಶೂರೆನ್ಸ್ ತುಂಬಾನೇ ಕಡಿಮೆ ಇದೆ. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೆ ಕಾಸ್ಟ್ ಎಫೆಕ್ಟಿವ್ ಆಗಿನೂ ಇರಬೇಕು.
ಹ್ಞೂ.
So that is the role of a functional hand surgeon.
ಮತ್ತು ಎಲ್ಲ ಕಡೆ ಅವೈಲೇಬಲ್ ಇರ್ತಾರಾ ಹ್ಯಾಂಡ್ ಸರ್ಜನ್?
ಈಗ ದೊಡ್ಡ ದೊಡ್ಡ ಸಿಟಿಲಿ ಹ್ಯಾಂಡ್ ಸರ್ಜನ್ಸ್ ಇದ್ದಾರೆ ಆ್ಯಕ್ಚುಲಿ, ಹಳ್ಳಿಗಳಲ್ಲಿ ತುಂಬಾ ಕಮ್ಮಿ, ತುಂಬ ತುಂಬ ಕಷ್ಟ ಆ್ಯಕ್ಚುಲಿ.
ಬಟ್ ಹಳ್ಳಿಗಳಲ್ಲೆಲ್ಲ ಕಮ್ಮಿ, ಇಲ್ಲವೇ ಇಲ್ಲ. ರೆಗ್ಯುಲರ್ ಡಾಕ್ಟರ್ಗಳೇ ಸಿಗೋದು ತುಂಬ ಕಷ್ಟ.
ಸೊ ಅದಕ್ಕೋಸ್ಕರ ನಾವು ಅದಕ್ಕೆ ಈಗ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ನಾವು ಕೂಡ ಈಗ ರೆಗ್ಯುಲರ್ ಆಗಿ ಕೆಲವು ಕೋರ್ಸ್ಗಳನ್ನ ಕಂಡಕ್ಟ್ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
Because the reason is hand ಸರ್ಜನಿಗೆ ಎಲ್ಲ ಕಡೆನೂ ಇರ್ಲಿಕ್ಕೆ ಆಗೋದಿಲ್ಲ actually.
Okay,
So at least the train the surgeons who are there in that village ಎಲ್ಲ, ಅವು ಅವ್ರಿಗೆ ಒಂದು ಸಣ್ಣ ಕೋರ್ಸ್ಗಳು ಮಾಡೋದು.
ಅವರಿಗೆ ಒಂದು ಕ್ರ್ಯಾಶ್ ಕೋರ್ಸ್ ಥರ ಮಾಡಿ ಒಂದಷ್ಟು. ಹಾಂ,
ಇವಾಗ ರೀಸೆಂಟಾಗಿ ನಾವು ಒಂದು ಕೋರ್ಸ್ ಮಾಡಿದ್ವಿ, ಬೇಸಿಕ್ Hand Surgery ಕೋರ್ಸಸ್ನ ಮಾಡ್ತಾ ಇದ್ದೀವಿ.
ಹ್ಞೂ
ಅಂದರೆ ಯಾರೆಲ್ಲ Hand Surgery ಮಾಡ್ತಾ ಇದ್ದಾರೆ ಇಲ್ಲ ಅದನ್ನ ಡೀಲ್ ಮಾಡ್ತಾ ಇದ್ದಾರೆ, ತೊಂದರೆಗಳಾಗದಾಗೆ ನೋಡ್ಕೋಬೇಕಾಗುತ್ತೆ. ಯಾಕಂದ್ರೆ ನಮ್ಮ ಅರ್ಧದಷ್ಟು ಕೆಲಸ ಕಾಂಪ್ಲಿಕೇಶನ್ ಟ್ರೀಟ್ ಮಾಡೋದೇ ಆಗ್ಬಿಡುತ್ತೆ. ಅಂದರೆ ಕರೆಕ್ಟ್
ಹೇಗೆ ಈಗ ನಿಮ್ಮ ಹತ್ರ ಅವರು ಈಗ ನೀವು ಅದನ್ನು ಹೇಳ್ಕೊಡ್ತೀರಾ?
ಈಗ ನಾವೇ ಆಲ್ ಓವರ್ ಇಂಡಿಯಾ ನಾವು ಅದನ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ, ಬೇಸಿಕ್ Hand Surgery ಕೋರ್ಸ್ ಅಂತ ಕಂಡಕ್ಟ್ ಮಾಡ್ತಾ ಇರ್ತೀವಿ.
ಹೇಗೆ ಅವರು ತಗೋಬೇಕು ಅದನ್ನು ಕೋರ್ಸ್ನ?
ಈಗ ಕೋರ್ಸ್ ಅಂದರೆ ಇದನ್ನು ಡಾಕ್ಟರ್ಸ್ಗಳಿಗೆ ಕೋರ್ಸ್ ಕೊಡ್ತಾ ಇರೋದು ನಾವು.
ಓಕೆ ಓಕೆ ಹೇಗೆ ಹೇಗೆ ತಗೋಬೇಕು ಅವರು?
ಅಂದರೆ ಈಗ ಸಣ್ಣ ಸಣ್ಣ ಹಾಸ್ಪಿಟಲ್ಗಳು ಇರ್ತವೆ. ಈಗ ಈಗ ರೀಸೆಂಟಾಗಿ ಈಗ ಏನು ಮಾಡುತ್ತಂದ್ರೆ, ಈಗ Indian Society of Surgery of the Hand ಅಂತ ಒಂದು ನ್ಯಾಷನಲ್ ಸೊಸೈಟಿ ಇದೆ.
ಓಕೆ, ಅಲ್ಲಿಗೆ ಹೋಗ್ಬಿಟ್ಟು ಹೇಳ್ಕೊಡೋದಾ? ಓಕೆ ಓಕೆ
ಈಗ ಕೆಲವು ಹಾಸ್ಪಿಟಲ್ಗಳು ನಮ್ಮಲ್ಲಿ ಹ್ಯಾಂಡ್ ಸರ್ಜನ್ಸ್ ಇಲ್ಲ, ನಾವು ಹ್ಯಾಂಡ್ ಇಂಜುರೀಸ್ನ ಟ್ರೀಟ್ ಮಾಡ್ತಾ ಇದ್ದೀವಿ ಅಂತ ನೀವು ಅವರಿಗೆ ಅಪ್ಲೈ ಮಾಡಿದಾಗ ಈ ಟೀಮ್ ಅಂತ ಒಂದು ಇರುತ್ತೆ, basic hand surgery course team ಅಂತ ಇರುತ್ತೆ.
ಹ್ಞೂ
ಅವರು ಆ ಊರಿಗೆ ಹೋಗ್ಬಿಟ್ಟು ಒಂದು ಒನ್ ಒನ್ ಡೇ ಅಥವಾ ಟೂ ಡೇಸ್ ಕೋರ್ಸ್ನ ಕಂಡಕ್ಟ್ ಮಾಡ್ತೀವಿ. ಅವಾಗ ಅವ್ರೇನು ಮಾಡ್ತಾರೆ, ಲೋಕಲಿ ಇರೋ ಎಲ್ಲ orthopaedics doctor, plastic surgery doctor, ಇಲ್ಲ ಜನರಲ್ ಸರ್ಜನ್ ಡಾಕ್ಟರ್, ಇವ್ರನ್ನೆಲ್ಲ ಅಲ್ಲಿ ಒಟ್ಟುಗೂಡಿಸಿರ್ತಾರೆ. So one and half to two days of basic hand surgery ಕೋರ್ಸ್ನ ಮಾಡ್ತಾ ಇದ್ದೀವಿ ನಾವು.
Okay okay ಅವ್ರು ಆಲ್ರೆಡಿ ಸರ್ಜನ್ ಆಗಿರ್ತಾರೆ, ಅವರಿಗೆ ಇದರಲ್ಲಿ ಒಂದಷ್ಟು ಸ್ಪೆಷಲೈಸೇಷನ್ ಕೊಡೋ ಪ್ರಯತ್ನ.
ಹೌದು ಹೌದು, ನಿಜ
Yes doctor, thank you so much ಇಷ್ಟೊತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಂಡಿದ್ದಕ್ಕೆ. ತುಂಬ ಮುಖ್ಯವಾದ ವಿಚಾರ ಆ್ಯಕ್ಚುಲಿ ಇದು, ಮತ್ತು ಜನಕ್ಕೆ ಇದರಿಂದ ತುಂಬ ಹೆಲ್ಪ್ ಆಗ್ಬೋದು. ಯಾರೆಲ್ಲ ನೋಡಿದ್ದೀರಿ ಸ್ನೇಹಿತರೆ, ದಯವಿಟ್ಟು ಇದನ್ನು ಎಲ್ಲರಿಗೂ ಶೇರ್ ಮಾಡುವಂಥ ಪ್ರಯತ್ನವನ್ನು ಮಾಡಿ. ಯಾಕಂದರೆ ಆಗಲೇ ಹೇಳಿದ ಹಾಗೆ ಕೈಗಳು ತುಂಬ ಅಪಾಯಕ್ಕೆ ಒಳಗಾಗೋ ಸಾಧ್ಯತೆ ಇರುವಂಥ ನಮ್ಮ ದೇಹದ ಅಂಗ ಅದಕ್ಕೂ. ಮತ್ತು ಇಂಜುರೀಸ್ ಆದಾಗ ಎಷ್ಟೋ ಸಲ ಅಜಾಗರೂಕತೆಯಿಂದನೇ ಅವುಗಳನ್ನು ಕಳ್ಕೊಳ್ಳೋ ಪರಿಸ್ಥಿತಿ ಬರಬಹುದು. ಕೆಲವು ಸಲ ಇಂಜುರೀಸ್ ಆದಾಗ ಸರಿಯಾಗಿ ಇಮಿಡಿಯೇಟ್ ಆಗಿ ಸ್ಟೆಪ್ಸ್ ತಗೊಂಡಿಲ್ಲ ಅಂತ ಹೇಳಿದ್ರೆ, ಒಂದು ವೇಳೆ ಅವರು ತುರ್ತಾಗಿ ಡಾಕ್ಟರ್ಗಳ ಹತ್ರ ಹೋದರೆ, ಹ್ಯಾಂಡ್ ಸರ್ಜನ್ಗಳ ಹತ್ರ ಹೋದರೆ ಅವ್ರಿಗೆ ವಾಪಸ್ ಆ ಕೈ ಅಥವಾ ಬೆರಳು ಸಿಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದ್ರ ಬಗ್ಗೆ ನಾಲೆಜ್ ರೀಚ್ ಆಗೋದು ತುಂಬ ಮುಖ್ಯ.
ನಿಜ ನಿಜ.
ಎಷ್ಟಾಗೋದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ನಿಮ್ಮಲ್ಲೂ ಕೂಡ ಮನವಿ. ಆ್ಯಂಡ್ ಡಾಕ್ಟರ್, ಇದು ಅಮೃತ್ ನೋನಿ ಕಡೆಯಿಂದ gift hamper.
Thank you
Doctor, once again thank you so much. ಮತ್ತೆ ಸಿಗ್ತಾ ಇರೋಣ.
thank you thank you Amar ಅವರೇ.
ನಮಸ್ತೆ.